ಪ್ರಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ನಮ್ಮ ಆಕಾಶವಾಣಿಗೆ ರಾಯಚೂರಿನ ಖ್ಯಾತ ಮಕ್ಕಳ ತಜ್ಞ ವೈದ್ಯರಾಗಿರ್ತಕ್ಕಂಥ Dr.Mallesh Gowda ಅವರು ನಮ್ಮ ಆಕಾಶವಾಣಿಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಸ್ಟುಡಿಯೋಗೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಕೇಳಿದ್ರೆ ಇತ್ತೀಚಿನ ಒಂದು ವಿಶೇಷ ವರದಿಗಳು ಎಲ್ರಿಗೂ ಗೊತ್ತಿದೆ. ಇತ್ತೀಚೆಗೆ ಗುಜರಾತ್ ಮತ್ತು ರಾಜಸ್ಥಾನದಲ್ಲಿ ಈ ಕೆಮ್ಮಿನ ಔಷಧಿಯನ್ನು ಸೇವನೆ ಮಾಡಿ ಮಕ್ಕಳು ತೀರ್ಕೊಂಡ್ರು ಮತ್ತು ಸಾವಿಗೀಡಾದರು ಅನ್ನುವಂಥ ದೊಡ್ಡ ವರದಿ ಬಂದು ಅಲ್ಲೋಲ ಕಲ್ಲೋಲವನ್ನು ಮಾಡಿದೆ. ವೈದ್ಯಕೀಯ ರಂಗದಲ್ಲಿ ತುಂಬ ದೊಡ್ಡ ಸುದ್ದಿಯಾಗಿರ್ತಕ್ಕಂಥ ಈ ಒಂದು ಕೆಮ್ಮಿನ ಔಷಧಿ ಸಿರಪ್ ಅಂತ ಏನು ನಾವು ಕರಿತೀವಿ, ಈಗ ಒಂದು ದೊಡ್ಡ ಚರ್ಚೆ ಆಗ್ತದೆ ಅನ್ನುವಂಥದ್ದು. ಹೀಗಾಗಿ ಈ ಔಷಧಿಗಳನ್ನು ತಗುವ ಮುಂಚೆ ಸಾರ್ವಜನಿಕರು ಏನು ಎಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ಔಷಧಿಗಳನ್ನು ಕೊಂಡುಕೊಳ್ಳುವಾಗ ಏನು ಗಮನದಲ್ಲಿಟ್ಟುಕೊಂಡು ತಗೋಬೇಕು ಅನ್ನುವುದನ್ನು ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಡಲಿಕ್ಕೆ, ಅಷ್ಟೇ ಅಲ್ಲ, ಈ ಕೆಮ್ಮಿನ ಔಷಧಿಯನ್ನು ಹೇಗೆ ಸೇವನೆ ಮಾಡಬೇಕು, ಹೇಗೆ ತಗೋಬೇಕು, ಮಕ್ಕಳಿಗೆ ಹೇಗೆ ಅದನ್ನು ಕೊಡಬೇಕು ಅನ್ನುವುದನ್ನು ಕುರಿತು ಕೂಡ ನಮ್ಮ ಸಾರ್ವಜನಿಕರಿಗೆ ಒಂದು ಕೆಲವೊಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ವೈದ್ಯರು ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರ್ತಾ, ಸರ್ ನಮಸ್ಕಾರ. ಮತ್ತೊಮ್ಮೆ ಸರ್.
ನಮಸ್ಕಾರ. ನಮಸ್ಕಾರ
ಇದು ಗುಜರಾತ್ನಲ್ಲಿ ಮತ್ತು ರಾಜಸ್ಥಾನದಲ್ಲಿ ಈ ಒಂದು ದೊಡ್ಡ ಗದ್ದಲ ಆಯಿತು. ನಮ್ಮ ಕರ್ನಾಟಕದಲ್ಲಿ ಕೂಡ ಅದರ ಬಗ್ಗೆ ತುಂಬಾ ಚರ್ಚೆ ಕೂಡ ಆಗ್ತಾ ಇದ್ವಿ. ಆ ಕೆಮ್ಮಿನ ಔಷಧಿಯನ್ನು ನಿಷೇಧ ಮಾಡಲಾಗಿದೆ. ಜೊತೆಗೆ ಆ ಔಷಧಿ ಕಂಪನಿಯ ಮಾಲಕರನ್ನು ಮತ್ತು ವೈದ್ಯರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥದ್ದು ವರದಿಗಳನ್ನು ನೋಡಿದಾಗ ನಮಗೆ ನಿಜವಾಗಲೂ ಬೆಚ್ಚಿ ಬೀಳ್ತಕ್ಕಂಥ ಒಂದು ದೊಡ್ಡ ಸುದ್ದಿ ಇದು. ಯಾಕಂದ್ರೆ ಔಷಧಿ ಸೇವನೆ ಮಾಡಿ ಮಕ್ಕಳು ತೀರ್ಕೊಂಡಾರ ಅನ್ನುವಂಥ ವಿಷಯಕ್ಕೆ ಬಂದಾಗ ತುಂಬಾನೇ ನೋವಾಗುತ್ತೆ. ಯಾಕಂದ್ರೆ ಔಷಧಿ ಅನ್ನುವಂಥದ್ದು ದೇಹದಲ್ಲಿ ಇರ್ತಕ್ಕಂಥ ರೋಗವನ್ನು ಗುಣಪಡಿಸಬೇಕು, ಜೀವ ಉಳಿಬೇಕು ಅನ್ನುವಂಥ ಕಾರಣಕ್ಕಾಗಿ ಒಂದು ಔಷಧಿಯನ್ನು ಕಂಡುಹಿಡಿದಿರ್ತಾರೆ. ವೈಜ್ಞಾನಿಕವಾಗಿ ಸಂಶೋಧನೆ ಮಾಡಿ ಅದನ್ನು ಕಂಡುಹಿಡಿದಿರ್ತಾರೆ. ರೋಗ ನಿರ್ಮೂಲನೆ ಆಗ್ಬೇಕನ್ನುವಂಥ ಇಂಟೆನ್ಷನ್ ಇಟ್ಕೊಂಡೇ ಕಂಡುಹಿಡಿದಿರ್ತಾರೆ. ಆದ್ರೆ ಅದೇ ಔಷಧಿ ಮನುಷ್ಯನ ದೇಹಕ್ಕೆ ಹೋಗಿ ಪ್ರಾಣ ತೆಗೆದುಕೊಂಡಾಗ ನಿಜವಾಗ್ಲೂ ತುಂಬಾನೇ ನೋವಾಗ್ತದೆ ಅನ್ನುವಂಥದ್ದು. ಹಾಗಾಗಿ ಇದರ ಒಂದು ಸ್ವಲ್ಪ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಕೇಳುಗರಿಗೆಲ್ಲ ನಮಸ್ಕಾರ. ಈಗ ಗೊತ್ತಿರ್ಬೇಕು, ಔಷಧಿಯಿಂದ ಮೊನ್ನೆ ಕೆಮ್ಮಿನ ಔಷಧಿಯಿಂದ ಅನಾಹುತ ಆಗಿ ಸುಮಾರು ಕಂದಮ್ಮಗಳು ತನ್ನ ಪ್ರಾಣ ಕಳ್ಕೊಂಡಿದ್ದಾರೆ.
ಹ್ಮ್
ಬಟ್ ಇದು ಇವತ್ತು ಈ ವರ್ಷ ಈಗ ನಮ್ಮ ಭಾರತದಲ್ಲಿ ಆಗಿದ್ದು ಮಾತ್ರ ಅಂತ ಅಲ್ಲ.
ಹ್ಮ್
ನೀವು ನೆನ್ಪಿಟ್ಕೋಬೇಕು, ಸುಮಾರು ಒಂದು ಮೂರು ವರ್ಷದಿಂದ ಇದೇ ಕೆಮ್ಮಿನ ಔಷಧಿ ತಗೊಂಡು ಸೌತ್ ಸೌತ್ ಆಫ್ರಿಕಾ ದೇಶಗಳಲ್ಲಿ ಗ್ಯಾಂಬೆ ಅಂತ ಒಂದು ಕಂಟ್ರಿ ಇದೆ, ಅದ ಕಂಟ್ರಿಲಿ ಒಂದು ಆ ದೇಶದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಜನ ನಮ್ಮ ಭಾರತದಲ್ಲಿ ಔಷಧ ತಯಾರು ಮಾಡಿದ ಔಷಧಗಳನ್ನ ಕೆಮ್ಮಿನ ಸಿರಪ್ನ ಅವರು ತಗೊಂಡು ಪ್ರಾಣ ಕಳ್ಕೊಂಡಿದ್ರು.
ಹ್ಮ್ ಹ್ಮ್
ಇದೇ ತರ ಸುಮಾರು ಮೂವತ್ ನಲವತ್ತು ವರ್ಷದಿಂದ ನಮ್ಮ ಭಾರತದಲ್ಲಿ ಆಗಿದೆ. ಆಗಾಗ ಆಗಾಗ ಇಡೀ ಜಗತ್ತಿನ ತುಂಬಾ ಎಲ್ಲ ಇದು ಆಗ್ತಾ ಇದೆ.
ಹ್ಮ್ ಹ್ಮ್.
ಬಹಳ ಕಾಮನ್ ಆಗಿ ಆಗಿತ್ತಿರೋದು ಇದು ಕೆಮ್ಮಿನ ಔಷಧಿಯಿಂದ. ಒಂದೇ ಸಲ ಬಹಳ ಆದದಕ್ಕೆ ಇದು ಎಲ್ಲರಿಗೂ ಗೊತ್ತಾಗ್ತಿದೆ.
ಕೆಮ್ಮಿನ ಔಷಧಿ.
ಬಟ್ ಯಾವುದೇ ಔಷಧನ ಇನ್ನು ನೆನ್ಪಿಡ್ಬೇಕು, ಔಷಧ ಸರಿಯಾದ ಪ್ರಮಾಣದಲ್ಲಿ ತಗೊಂಡ್ರೆ ಔಷಧ, ಅದಕ್ಕೆ ಬೇರೆ ಪ್ರಮಾಣದಲ್ಲಿ ಜಾಸ್ತಿ ಆದ ಪ್ರಮಾಣದಲ್ಲಿ ತಗೊಂಡ್ರೆ ಅಂತಾರೆ ವಿಷ ಇದ್ದಂಗೆ.
ಹ್ಮ್ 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 ವಿಷ ಇದ್ದಂಗೆ.
ಅಂದ್ರೆ ನೀವು ಒಂದು ವಿಷಯನೇ ನೀವು ಸರಿಯಾದ ಪ್ರಮಾಣ ತಗೊಂಡ್ರೆ ಔಷಧ ಆಗಿನೂ ಕೆಲಸ ಮಾಡುತ್ತೆ.
ಕೆಲಸ ಮಾಡ್ತದೆ.
ಬಟ್ ಔಷಧ ನಾನು ಸರಿಯಾದ ಪ್ರಮಾಣ ತಗೊಳ್ಳಿಲ್ಲ ಅಂದ್ರೆ ವಿಷ ಆಗಿ ಕೆಲಸ ಮಾಡುತ್ತದೆ.
ಅದೇ ಯಾವುದೂ ಅತಿ ಆಗಬಾರ್ದು.
ಯಾವುದು ಅತಿ ಆಗಬಾರ್ದು. ಅದು ಯಾವಾಗ ಯಾವಾಗ ಕೊಡ್ತಿದ್ದಾರೆ, ಎದಕ್ ಕೊಡ್ತಿದ್ದಾರೆ, ಯಾವ ತರ ಕೊಡ್ತಿದ್ದಾರೆ, ಯಾರಿಗೆ ಕೊಟ್ಟಿದ್ದಾರೆ, ಯಾವಾಗ ಯಾವಾಗ ಕೊಟ್ಟಿದ್ದಾರೆ, ಯಾವ ರೋಗಕ್ಕೆ ಕೊಟ್ಟಿದ್ದಾರೆ, ಅದನ್ನೆಲ್ಲ ತಿಳ್ಕೊಂಡು ಸರಿಯಾಗಿ ತಗೊಂಡ್ರೆ ಅದು ಬಹಳ ಟೈಮ್ನಲ್ಲಿ ಅನಾಹುತ ಆಗಲ್ಲ.
ಹ್ಮ್. ಯಾವ ಯಾವ ಪ್ರಮಾಣದಲ್ಲಿ ಕೊಡ್ಬೇಕು? ಹ್ಮ್ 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 ಹೌದು.
ಇದು ಮೂ ಇದು ನೆನಪಿರ್ಬೇಕು, ಅಮೇರಿಕಾದ ಅಂತ ದೊಡ್ಡ ದೊಡ್ಡ ಜಗ ದೇಶದಲ್ಲಿನೇ ನೂರಕ್ಕೆ ನೂರು ಒಂದು ಎಜುಕೇಶನ್ ಅವರ ಶಿಕ್ಷಣ ಇರೋ ದೇಶದಲ್ಲೇನೆ ನೂರು ಜನಕ್ಕೆ ಔಷಧ ತಗೊಂಡರಲ್ಲಿ ನಲ್ವತ್ತು ಜನಕ್ಕ ಇದು ಔಷಧದ ದುರುಪಯೋಗ ಆಗ್ತಾ ಇದೆ.
ಹ್ಮ್ ಶಿಕ್ಷಣ ಇತ್ತು. ಹ್ಮ್ ಪ್ರಜ್ಞಾವಂತರಿರ್ತಕ್ಕಂಥ ದೇಶ. ಹ್ಮ್ ಹ್ಮ್
ಅಂದ್ರೆ ಸರಿ ತಗೊಂತ ಇಲ್ಲ ನಲ್ವತ್ತು ಜನಕ್ಕ.
ಓಕೆ ಓಕೆ
ಅಂದ್ರೆ ನಮ್ಮ ದೇಶದಲ್ಲಿ ಲೆಕ್ಕ ಹಾಕಿರ್ಬೇಕು, ಸುಮಾರು ಅದರ ಪಟ್ಟಿನಿಂದ ಬಹಳ ಜನ ಜಾಸ್ತಿನೇ ಇರುತ್ತೆ.
ಹ್ಮ್ ಜಾಸ್ತಿನೇ ಆಗುತ್ತೆ, ಅರವತ್ತು ಪರ್ಸೆಂಟ್ ಆಗುತ್ತೆ.
ಯಾಕಂದ್ರೆ ನಮ್ಮ ಇರೋ ಜನಸಂಖ್ಯೆಗೆ, ವೈದ್ಯರಿರೋ ಕಡಿಮೆ ಸಂಖ್ಯೆಗೆ, ಅವ್ರಿರೋ ನಮ್ಮ ಜನ ಇರೋ ಜಾಸ್ತಿ ಸಂಖ್ಯೆಗೆ, ನಮ್ಮ ಜನದಲ್ಲಿರುವಂತ ಒಂದು ಶಿಕ್ ಶಿಕ್ಷಣದ ಬಗ್ಗೆ ಆಗ್ಲಿ, ಎಲ್ಲಾ ಕಡೆನೂ ಎಲ್ಲದಕ್ಕೂ ಔಷಧ ಮಾಡ್ತಾರೆ.
ಹ್ಮ್ ಕಡಿಮೆ ಸಂಖ್ಯೆಗೆ. ಹ್ಮ್ ಹ್ಮ್ ಶಿಕ್ಷ ಶಿಕ್ಷಣ ಹ್ಮ್
ಅದರಿಂದಾಗಿ ಇದು ಇನ್ನೂ ಜಾಸ್ತಿ ಆಗಿರುತ್ತೆ ಡೆಫಿನೆಟ್ಲಿ.
ಹ್ಮ್ ಎಸ್
ಹಂಗಾಗಿ ಇದು ಈ ಒಂದು ಈ ಸಾವಿರಾರು ಜನ ಪ್ರಾಣ ಕಳ್ಕೊಳ್ಳೋದನ್ನ ಸ್ವಲ್ಪ ಮುನ್ನೆಚ್ಚರಿಕೆ ತಗೊಂಡ್ರೆ ಅದನ್ನ ನಾವು ಈ ಪ್ರಾಣಗಳನ್ನ ಉಳಿಸ್ಬೋದು.
ಹ್ಮ್ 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 ಹ್ಮ್
ಅದಕ್ಕೆ ಯಾವ ತರ ಮಾಡ್ಬೋದು, ಹೆಂಗ್ ಹೆಂಗ್ ಮಾಡ್ಬೋದು ಅಂತ ನಾವು ಮುಂದೆ ಡಿಸ್ಕಷನ್ ಮಾಡೋಣ.
ಮುಂದೆ ಹೌದು. ಹ್ಮ್
ಬಟ್ ಇಷ್ಟು ಕಾಮನ್ ಆಗಿದೆ, ಸಾಮಾನ್ಯ ಈಗಾಗಿದೆ ಹೀಗೆ ಆಗಿದೆ ಅಂತ ಮೈ ಮರೆಗಲ್ಲ ಇದು.
ಹ್ಮ್ ಹ್ಮ್ ಹ್ಮ್
ಯಾವುದೇ ಔಷಧಿಯಿಂದ ಯಾರಿಗೇ ಆದ್ರೂ ಹೆಚ್ಚು ಕಡಿಮೆ ಆಗೋ ಚಾನ್ಸ್ ಇರ್ತದೆ.
ಹ್ಮ್
ಹಂಗಾಗಿ ದಯವಿಟ್ಟು ಎಲ್ಲರೂ ಈ ಔಷಧ ತಗೋಬೇಕಾದ್ರೆ ಮುನ್ನೆಚ್ಚರಿಕೆ ತಗೊಂಡು ತಗೋಬೇಕು.
ಹ್ಮ್ ಓಕೆ ಸರ್, ಈಗ ಮ್, ಪ್ರಮಾಣ ಅಂತ ಹೇಳಿದ್ರಿ. ಈಗ ಸಾಮಾನ್ಯ ಜನರು ಈಗ ಯಾವ್ದಾದ್ರು ಒಂದು ಔಷಧಿ ಅಂಗಡಿಗೆ ಹೋಗಿ ತಮಗೆ ಕೆಮ್ಮು ನೆಗಡಿ ಏನಾದ್ರೂ ಆಗಿದ್ರೆ ಆ, ಯಾವ್ದಾದ್ರು ಒಂದು ಔಷಧಿ ತಗೊಂಡು ಹಾಕೊಳ್ತಾರೆ. ವೈದ್ಯರ ಸಲಹೆ ಇಲ್ಲದೆ ತಮ್ಮ ಪಾಡಿಗೆ ತಾವು ಹಾಕೊಂಡಿರ್ತಾರೆ. ಹೀಗಾಗಿ ಈ ಸಾಮಾನ್ಯ ಜನಗಳಿಗೆ ಏನ್ ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರ ಅಂತ?
ಈಗ ಔಷಧ ಆಗೋ ಅನಾಹುತಗಳನ್ನ ನಾಲ್ಕು ತರ ನಾವು ಮಾಡ್ಬೋದು.
ಹ್ಮ್ ಓಕೆ, ನಮಗೆ ಹೇಗೇನಿದೆ?
ಒಂದು ಎಲ್ಲೆಲ್ಲಿ ಅಂದ್ರೆ ನಮ್ಮ ಕೈಯಾಗ ಏನಿದೆ, ನಾನು ರೋಗಿಯಾಗಿ ನಾನು ನಮ್ಮ ಮಗುನ ನನ್ನ ನಾನು ಹೆಂಗ ನನ್ನ ಕುಟುಂಬನ ಸುರಕ್ಷಿತವಾಗಿಡೋದು ಹೆಂಗ ಅಂತ ಮೊದಲು ನೋಡೋಣ.
ಹ್ಮ್ ನಾನು ಹ್ಮ್
ಯಾಕಂದ್ರೆ ಅದಕ್ಕಿಂತ ಮುಖ್ಯ ಔಷಧ ಅಂಗಡಿ, ಅದಕ್ಕಿಂತ ಮ್ಯಾಗಡೆ ಔಷಧ ಕಂಪನಿ, ಅದಕ್ಕಿಂತ ಮುಖ್ಯ ಸರ್ಕಾರ, ಅವು ಯಾವ ನನ್ನ ಕೈಯಾಗಿಲ್ಲ.
ಕಂಪನಿ, ಸರ್ಕಾರ, ಹೌದು. ಹ್ಮ್ ಹೌದು. ಹ್ಮ್
ನಾ ತಪ್ಪು ಅಂತ ಗೊತ್ತಿದ್ರು ಕೆಲವೊಂದು ತಪ್ಪು ನಡೀತದ, ನಾವು ಬೈದಬಹುದು, ಲೆಟರ್ ಬರಿಬೋದು, ಆವಾಜ್ ಹುಟ್ಟ ಅದು ಒಂದ್ ಸ್ವಲ್ಪ ದಿವಸ ಇರ್ತದ, ಮತ್ತೆ ಯಥ ರೀತಿ ಆಗುತ್ತೆ.
ಹೌದು ಹೌದು.
ಹಂಗಾಗಿ ನಾನು ನನ್ನ ಕೈಯಲ್ಲಿ ಏನಿದೆ ಅದನ್ನು ಮಾಡಿ ನಾನು ನನ್ನ ಮಗುವಿನ ನನ್ನ ನನ್ನ ಕುಟುಂಬದ ಜೀವನ ಹೆಂಗ್ ಉಳಿಸ್ಕೋಬಹುದು, ಸುರಕ್ಷಿತವಾಗಿ ಕಾಪಾಡೋದನ್ನ ನೋಡೋಣ.
ಹ್ಮ್
ಮೊದಲು ನಾವು ಎಲ್ಲಾ ಏನ್ ನೆನ್ಪಿಡ್ಬೇಕಂದ್ರ ಎಲ್ಲಾ ರೋಗಕ್ಕೂ ಔಷಧ ಬೇಕಿಲ್ಲ, ದಯವಿಟ್ಟು ಅದನ್ನ ನೆನ್ಪಿಟ್ಕೋಬಿಡ್ರಿ.
ಓಕೆ ಹಾ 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 ಹ್ಮ್
ಈಗ ಹೆಂಗಾಗ್ಬಿಟ್ಟದೆ ಅಂದ್ರೆ there is a pill for every ill, ಎಲ್ಲಾ ರೋಗಕ್ಕೂ ಔಷಧ ಬೇಕು.
ಹ್ಮ್ ಬೇಕು. ಹ್ಮ್
ನೆಗಡಿ, ಕೆಮ್ಮು, ಜ್ವರಕ್ಕ ಬಹಳ ಟೈಮ್ನಲ್ಲಿ ನೂರಕ್ಕೆ ತೊಂಬತ್ತು ಭಾಗ ಇದು ವೈರಸ್ ಇಂದ ಬರೋದು.
ಜ್ವರ. ಹ್ಮ್ ಓಕೆ ಹಾ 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 ಔಷಧಿನೇ ಬೇಕಾಗಿಲ್ಲ.
ಇದಕ್ಕೆ ಔಷಧನೇ ಬೇಕಿಲ್ಲ.
ಹ್ಮ್.
ಬಹಳ ಆಯ್ತು ತ್ರಾಸ ಆಯ್ತು ಅಂದ್ರೆ ತಗೊಳ್ರಿ ಔಷಧ.
ಹ್ಮ್.
ಬಟ್ ಬಹಳ ನಮ್ ನೀ ಕೇಳಿರ್ಬೇಕು ಹಳ್ಳಿಯಲ್ಲಿ ನೆಗಡಿ ಅಂದ್ರೆ ಔಷಧ ತಗೊಂಡ್ರೆ ಒಂದ್ ವಾರ ಇರ್ತದ, ತಗೊಳ್ಳಿಲ್ಲ ಅಂದ್ರೆ ಏಳು ದಿವಸ ಇರುತ್ತೆ ಅದು.
ಹ್ಮ್.
ಅಂದ್ರೆ ಏನು ಎರಡು ಒಂದೇ ನಾವ್ ಏನು ಜ್ವರಕ್ಕೆ ಹೋದ ಜ್ವರ, ತಲೆ ಹೋದ, ಮೈಕೈ ನೋವದ, ಅದಕ್ಕೆ ತಗೋಬೋದ ಹೊರತು ಬರೇ ಅದನ್ನ ರೋಗಕ್ಕಂತಾನೆ ಕೊಟ್ಟು ಡೈರೆಕ್ಟ್ ಆಗಿ ಔಷಧ ರೋಗ ಬಂದ್ ಮಾಡಿ ರೋಗನ ಗುಣಪಡಿಸುವಂತ ಔಷಧಿ ಇದುವರೆಗೆ ಆಗಿ ಕಂಡುಹಿಡಿದಿಲ್ಲ.
ಎರಡು ಒಂದೇ. ಹ್ಮ್. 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 ಕಂಡುಹಿಡ್ದಿಲ್ಲ.
ನಾವ್ ಏನ್ ಕೊಡ್ತೀವಿ ಅಂತ ಹೇಳಿದ್ರೆ ಜ್ವರ ಅಂದ್ರೆ ಜ್ವರಕ್ಕ, ವಾಂತಿ ಆದ್ರೆ ವಾಂತಿಕ, ಮೈಕೈ ನೋವು ಆದ್ರೆ ಅದಕ್ಕಿರ್ತದ ಹೊರತು ಈ ವೈರಸ್ ವಿರುದ್ಧ ಹೋರಾಡಿ ಅದನ್ನ ಸಾಯಿಸಿ ರೋಗ ಕಂಟ್ರೋಲ್ ಮಾಡುವಂಥದ್ದು ಯಾವುದೋ ಔಷಧಿ ಇಲ್ಲ.
ಹ್ಮ್. ಇಲ್ಲ. ಹ್ಮ್.
ನೂರಕ್ಕ ಎಂಬತ್ತೊಂಬತ್ತು ಭಾಗ ಮಕ್ಕಳಲ್ಲಿ, ಸುಮಾರು ಐವತ್ತು ಅರವತ್ತು ಭಾಗ ದೊಡ್ಡವರಲ್ಲಿ ವೈರಸ್ ರೋಗಗಳು ಜಾಸ್ತಿ ಇರ್ತದೆ.
ಹ್ಮ್. ಹ್ಮ್.
ನನಗೆ ಸಾಮಾನ್ಯವಾಗಿ ಬರೋ ಕೆಮ್ಮು, ನೆಗಡಿ, ಜ್ವರ, ವಾಂತಿ, ಭೇದಿ ನೂರ ತೊಂಬತ್ತು ಭಾಗ ವೈರಸ್ ಹುಡುಗರಿಗೆ ನೂರಕ್ಕೆ ಎಂಬತ್ತು ಭಾಗ ಇವೇ ರೋಗ ಇರ್ತವೆ.
ಹ್ಮ್. ಹ್ಮ್. ವೈರಸ್ ಬಂದಿರ್ತಕ್ಕಂಥ. ಹ್ಮ್.
ನೀವು ಯಾವುದೇ ಹೋಗ್ರಿ ಡಾಕ್ಟರ್ ತಲ್ಲಿ, ಮಕ್ಕಳ ಡಾಕ್ಟರ್ ತಲ್ಲಿ ಪಕ್ಕದಲ್ಲಿ ಕೇಳ್ರಿ, ನೂರಕ್ಕೆ ತೊಂಬತ್ತು ಭಾಗ ಇವೇ ರೋಗ ಇರ್ತವೆ.
ಇವೇ ರೋಗಗಳೇ ಜಾಸ್ತಿ. ಹೌದು.
ಹಂಗಾಗಿ ಇದಕ್ಕೆ ನೆನ್ಪಿಡ್ಕೋಕೆ ಇವಕ್ಕೆ ಬೇಕಿಲ್ಲ.
ಬೇಕಿಲ್ಲ. ಹ್ಮ್.
ಬೇಕಾದಾಗ ಹೋಗಿ ಔಷಧದಲ್ಲಿ ದಯವಿಟ್ಟು ಏನ್ ಮಾಡ್ಬೇಕು, ಡಾಕ್ಟರ್ನ ಏನ್ ಹೇಳಿರ್ತಾರೆ, ಏನ್ ಔಷಧ ಕೊಡ್ತಾರೆ ಅದನ್ನ ಸರಿಯಾಗಿ ತಿಳ್ಕೋಬೇಕು.
ಹ್ಮ್. ಹ್ಮ್.
ಬಹಳ ಟೈಮ್ ನಲ್ಲಿ ವೈದ್ಯರಿಗೆ ವಿಪರೀತ ಜನಸಂಖ್ಯೆ ಅವ್ರಿಗೆ ಹೇಳಕ್ ಪುರ್ಸೊತ್ತಿಗಿರಲ್ಲ, ನಿಮಗ ಕೇಳಕ್ ಪುರ್ಸೊತ್ತಿಗಿರಲ್ಲ. ಈ ಕಡೆ ನಾನು ಬಹಳ ಟೈಮ್ ನೋಡ್ತಿರ್ತೀನಿ, ನಾನು ಪೇಷಂಟ್ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇರ್ತೀನಿ, ಮೊಬೈಲ್ ಫೋನ್ ಬರುತ್ತೆ, ಮೊಬೈಲ್ ಅಲ್ಲಿ ಮಾತಾಡ್ತಾರೆ, ಇಲ್ಲ ಹಿಂದ್ಗಡೆ ಇನ್ನು ನಾಲ್ಕು ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹ್ಮ್. ಹೌದು.
ಈ ಯಾಕೆ ನಾವು ಹೇಳೋದ್ ನೀವು ಸರಿ ಕೇಳಿಸ್ಕೊಳ್ಳಿಲ್ಲ ಅಂದ್ರೆ ತಪ್ಪು ಮಾಡೋ ಚಾನ್ಸ್ ಜಾಸ್ತಿ ಇರ್ತದೆ.
ಹ್ಮ್.
ಎಲ್ಲಾ ಕೇಳಿದ್ರೇನೆ ಡೌಟ್ ಮಾಡಿ ಮನೆಗೆ ಹುಟ್ಟಿದ ಮೇಲೆ, ಮನೆಗೆ ಹೋಗಿ ಮುಟ್ಟಿದ ಮೇಲೆ ಫೋನ್ ಮಾಡ್ತಾರೆ ನಮ್ಮ ತಂದೆ ತಾಯಿಗಳು, ಅಲ್ರಿ ಸರ್ ಇದು ಹೇಳಿದ್ರಲ್ಲ ಇದು ಹೆಂಗ ಅಂತ.
ಹ್ಮ್.
ನನ್ ತಲೆ ಕಂಪ್ಯೂಟರೈಸ್ ಮಾಡೀನಿ, ನನ್ ತಲೆ ನೀವು ಇಪ್ಪತ್ತು ವರ್ಷ ಬಂದ್ರು ನನ್ನ ತಲೆ ಇರ್ತದೆ, ನಾನು ತೆಗೆದು ನೋಡ್ಬೋದು. ಬಹಳ ವೈದ್ಯರ ತಲೆ ಒಂದ್ಸಲ ಬರೆದು ಕೊಟ್ಟ ಮೇಲೆ ಅದು ನಿಮ್ ತಲೆ ಇರ್ತದೆ, ನಮ್ಗೆ ಗೊತ್ತಿರಲ್ಲ, ಬರೆದು ಮರ್ತು ಬಿಟ್ಟಿರ್ತೀವಿ, ಅಲ್ಲಿ ಇಪ್ಪತ್ತ್ ಮೂರು ಜನ ನೋಡಿರ್ತೀವಿ.
ಹೌದು.
ಹಂಗಾಗಿ ಅವೇ ಟೈಮ್ನಾಗ ನಿಮ್ಗೆ ಡೌಟ್ ಇರ್ಲಾರ್ದ ವೈದ್ಯರ ಕೋಣೆ ಬಿಟ್ಟು ಹೋಗ್ಬೇಡ್ರಿ. ಯಾರಿಗೂ ನೀವು ಹೋಗಂತ ಅರ್ಥ ಹಕ್ಕಿಲ್ಲ ಡಾಕ್ಟರ್ ಹೇಳಕ, ನಿಮ್ಗೆ ಪೂರ್ತಿ ಕ್ಲಿಯರ್ ಆಗತ್ತನ ಕೇಳ್ಕೊಂಡು ಮೊದಲು ನಮ್ ಕೈಯಲ್ಲಿ ಕೆಲಸ ಮಾಡಿರ್ತಾರೆ ಅವ್ರ ಕಡೆ ಕೇಳ್ರಿ. ಅವ್ರಿಗೆ ನಿಮ್ಗೆ ಸರಿಯಾಗಿ ಅರ್ಥ ಆಗ್ಲಿಲ್ಲ ಅಂದ್ರೆ ನಾನ್ ಡಾಕ್ಟರ್ ತಲೆ ಕೇಳ್ಬೇಕಂದ್ರೆ ಯಾರು ಬೇಡನಲ್ಲ, ಅದನ್ನ ಸರಿಯಾಗಿ ಕೇಳ್ಕೊಳ್ರಿ. ಏನೇನ್ ಕೇಳ್ಕೋಬೇಕು, ಇದು ಔಷಧ ಎಷ್ಟು ಔಷಧ ಬರೆದಿದ್ದಾರೆ. ಯೂಸಲಿ ಮಕ್ಕಳಲ್ಲಿ ಎರಡು ಮೂರಕ್ಕಿಂತ ಔಷಧ ಜಾಸ್ತಿ ಬರೆದ್ರೆ ಬಹಳ ಹುಡುಗರು ತಕೊಳ್ಳಲ್ಲ.
ಹ್ಮ್.
ಹಂಗಾಗಿ ಜಾಸ್ತಿ ಬರೆದ್ರೆ ಬೇರೆ ಚಾನ್ಸ್ ಕಡಿಮೆ ಇರ್ತದೆ. ಎರಡು ಮೂರು ಔಷಧ ಬರೆದಿರ್ತಾರೆ, ಅದು ಬರೆದಾಗ ಯಾವ್ದು ಮೊದಲು ತಗೋಬೇಕು ಯಾವ್ದು ನಂತರ ತಗೋಬೇಕು ಮೊದಲು ಕೇಳ್ಕೋಬೇಕು.
ಹ್ಮ್. ಹ್ಮ್.
ಅಂದ್ರೆ ಕೆಲವು ಬಹಳ ಟೈಮ್ನಾಗ ಜ್ವರದ ಔಷಧ ಕೊಟ್ಟು ಜ್ವರ ನಿಂತ ಮೇಲೆ ಬೇರೆ ಔಷಧ ಆಗಿದ್ರೆ ಉಳಿಕೆದ ಔಷಧ ಎಲ್ಲ ದಕ್ಕದು, ವಾಂತಿ ಆಗದೆ ಇರೋದಂತ ಚಾನ್ಸ್ ಕಡಿಮೆ.
ಕಡಿಮೆ.
ಹಂಗಾಗಿ ಮಿನಿಮಮ್ ಎರಡರ ಮೂರು ನಡ ಬರ್ಕು, ಒಂದೊಂದು ಔಷಧ ನಡಬೇಕು, ಅರ್ಧ ಗಂಟೆಯಿಂದ ಒಂದು ಗಂಟೆ ಗ್ಯಾಪ್ ಕೊಟ್ಟು ಕೊಡ್ಬೇಕು.
ಹ್ಮ್.
ಆಮೇಲೆ ಯಾವ ರೀತಿ ತಗೋಬೇಕು ಅಂತ ಹೇಳ್ಬೇಕು. ಅದನ್ನ ಏನ್ ನೀರ್ನಾಗ ಮಿಕ್ಸ್ ಮಾಡಿ ತಗೋಬೇಕು, ಡೈರೆಕ್ಟ್ ತಗೋಬೇಕು, ಎರಡು ಎಮ್ ಎಲ್ ಒಂದ್ ಎಮ್ ಎಲ್, ಅಂದ್ರೆ ಡ್ರಾಪ್ಸ್ ಸಿರಪ್.
ಹ್ಮ್.
ನಾವು ಬಹಳ ಟೈಮ್ ನಲ್ಲಿ drops one M L syrup ಐದ್ ಎಮ್ ಎಲ್ ಹಾಕಂತ ಹೇಳಿದ್ರೆ ಆ ಡ್ರಾಪ್ಸ್ ಇರ್ತದೆ ಇನ್ನೊಂದು ಔಷಧ, ಅದನ್ನ ಐದಲ್ಲಿ ಐದ್ ಎಮ್ ಎಲ್ ಹಾಕ್ಬಿಡ್ತಾರೆ. ಅದು ವಿಪರೀತ ಜಾಸ್ತಿ ಆಗ್ಬಿಡುತ್ತೆ ಔಷಧ.
ಓಕೆ.
ಡ್ರಾಪ್ ಅಲ್ಲಿ ಯಾವಾಗಲೂ ಜಾಸ್ತಿ ಇರ್ತದೆ, ಯಾಕಂದ್ರೆ ಅದು ಸಣ್ಣ ಮಕ್ಕಳಿಗೆ ಸ್ವಲ್ಪ ಔಷಧದಲ್ಲಿ ಜಾಸ್ತಿ ಕೊಡ್ಬೇಕನ್ನೋ ಸಲುವಾಗಿ ಸ್ವಲ್ಪ ಔಷಧದಲ್ಲಿ ಕಾನ್ಸಂಟ್ರೇಟ್ ಸಾಂದ್ರತೆ ಜಾಸ್ತಿ ಇರ್ತದೆ, ಸಿರಪ್ ನಲ್ಲಿ ಕಡಿಮೆ ಇರ್ತದೆ.
ಹ್ಮ್. ಓಕೆ. ಓಹೋ.
ನೀವು ಸಿರಪ್ ಕೂಡ ಅಂತಾರೆ, ಟ್ಯಾಬ್ಲೆಟ್ಸ್ ಡ್ರಾಪ್ಸ್ ಏನಾರು ಕೊಟ್ರೆ ಜಾಸ್ತಿ ಆಗ್ಬಿಡ್ತದೆ, ಮಗುಗೆ ಅನಾಹುತ ಆಗೋ ಚಾನ್ಸ್ ಇರ್ತದೆ.
ಡ್ರಾಪ್ಸ್ ಕೊಟ್ರೆ.
ಫಾರ್ ಎಕ್ಸಾಂಪಲ್, ಎಲ್ಲಾ ನೆಗಡಿ ಕೆಮ್ಮು ನೆಗಡಿ ಜ್ವರದಲ್ಲಿ ನೆಗಡಿ ಔಷಧದಲ್ಲಿ ನೆಗಡಿ ಔಷಧ ಕೊಡೋದ್ರಲ್ಲಿ ಹುಡುಗರಿಗೆ ಸೈಡ್ ಎಫೆಕ್ಟ್ ಆಗಿ ನಿದ್ದೆ ಬರ್ತದೆ.
ಓಕೆ. ಹ್ಮ್. ಓಕೆ.
ಸ್ವಲ್ಪ ಕೊಟ್ಟರು ಪ್ರಮಾಣದಲ್ಲಿ ಕೊಟ್ಟರು ನಾನು ಹೇಳ್ತಿರ್ತೀನಿ ನಿದ್ದೆ ಬರುತ್ತೆ, ಗಾಬರಿ ಆಗ್ಬೇಡ್ರಿ, ಇಲ್ಲ ಬಹಳ ಮಲ್ಕೊಂಡ್ರಿ ಇದು ಔಷಧ ಬಂದ್ ಮಾಡಿ ನನ್ನ ತಲೆ ಕರ್ಕೊಂಬರ್ರಿ ಅಂತ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದನ್ನ ನೀವು ಜಾಸ್ತಿ ಆಗ್ಬಿಟ್ರೆ ಬಹಳ ನಿದ್ದೆ ಮಾಡ್ತಾರೆ, ಉಸಿರಾಟಕ್ಕೆ ತೊಂದರೆ ಆಗೋ ಚಾನ್ಸ್ ಇರ್ತದೆ.
ಬಹಳ ನಿದ್ದೆ ಬರ್ತದೆ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಈ ಕೆಮ್ಮು ನೆಗಡಿದಲ್ಲಿ ಬಹಳ ಟೈಮ್ನಾಗ ಈಗ ಆಗಿರೋದು ಮೊನ್ನೆ ಗುಜರಾತಲ್ಲಿ ಒಂದು ಔಷಧದಲ್ಲಿ ಮೂರು ನಾಲ್ಕು ಒಳಗೆ ಇಂಗ್ರೀಡಿಯೆಂಟ್ ಇರ್ತಾವೆ, ಒಳಗೆ ಮೂರ್ ನಾಲ್ಕು ಕೂಡಿರ್ತಾರೆ.
ಹ್ಮ್. ಓಕೆ. ಹ್ಮ್.
ಆಮೇಲೆ ಯಾವುದೇ ಒಂದು ಔಷಧದಲ್ಲಿ ಅದು ಗಟ್ಟಿ ಆಗ್ಲಾರ್ದಂಗೆ ಇಡೋದಕ್ಕೆ ಒಂದು ಔಷಧ ಮಾಡಿರ್ತಾರೆ, ಹಾಕಿರ್ತಾರೆ.
ಹ್ಮ್.
ಈಗ ಅದು ಕೊಟ್ಟಿರೋದೇ ಡೈ ಇಥಾನ್ ಗ್ಲೈಕಾನ್ ಅಂತ ಇರ್ತದೆ, ಇಥಿಲಿನ್ ಗ್ಲೈಕಾನ್ ಅಂತ ಇರ್ತದೆ.
ಹ್ಮ್. ಹ್ಮ್. ಕಿತ್ತಳೆ ಇರ್ತಾರೆ.
ಯಾವುದೇ ಟಾನಿಕ್ ನಲ್ಲಿ ಗಟ್ಟಿ ಆಗ್ಬಿಡ್ದು ಅಂದ್ರೆ ಅದು ಹಾಕಿರ್ತಾರೆ.
ಅದು ಹಾಕಿರ್ತಾರೆ.
ಎಷ್ಟು ಪ್ರಮಾಣದಲ್ಲಿ ಇರ್ಬೇಕು ಅಷ್ಟು ಪ್ರಮಾಣದಲ್ಲಿ ಇದ್ರೆ ಏನು ಆಗಲ್ಲ.
ಏನು ಆಗಲ್ಲ.
ಇಲ್ಲಿ ಏನಾಗಿದೆ, ಒಂದು ಪರ್ಸೆಂಟ್ ಕೆಳಗಿರೋದು ನಲವತ್ತೈದು ಪರ್ಸೆಂಟ್ ಮಿಕ್ಸ್ ಆಗಿದೆ.
ಸ್ವಲ್ಪ. ಹ್ಮ್. ಓಹೋ ಹೋ.
ಅದಂಗ ವಿಪರೀತವಾಗಿ ಕಿಡ್ನಿ ಫೇಲ್ ಆಗಿದೆ, ಮೆದುಳಿಗೆ ಹೋಗಿದೆ, ಉಸಿರಾಟ ತೊಂದರೆ ಆಗಿದೆ.
ಹ್ಮ್. ಓಹೋ.
ಒಂದು ಅವ್ರ ಔಷಧ ಹೆಚ್ಚು ಕಡಿಮೆ ಹಾಕಿರ್ಬೋದು, ಮಾಡಿರ್ಬೋದು. ಒಂದು ನಾವು ಔಷಧ ಹೆಚ್ಚು ಕಡಿಮೆ ಕೊಟ್ಟರು ಇದೇ ಅನಾಹುತ ಆಗುತ್ತೆ.
ಇದು ಅನಾಹುತ ಆಗುತ್ತೆ.
ಯಾಕಂದ್ರೆ ಅದರ ಪ್ರಮಾಣ ಸರಿ ಇದ್ರು ನೀವು ಕೊಡೋದ ಪ್ರಮಾಣ ಜಾಸ್ತಿ ಇತ್ತಂದ್ರೆ ಅನಾಹುತ ಆಗುತ್ತೆ.
ಜಾಸ್ತಿ ಆಯ್ತಂದ್ರೆ.
ಅದನ್ನ ಕೊಡ್ಬೇಕು, ಬಾಯಲ್ಲಿ ಕೊಡ್ಬೇಕಾ, ಏನ್ ಮೂಗ್ನಲ್ಲಿ ಹಾಕ್ಬೇಕಾ, ಚರ್ಮಕ್ಕೆ ಹಚ್ಬೇಕಾ?
ಹೌದು. ಹ್ಮ್. ಹ್ಮ್. ಚರ್ಮಕ್ಕೆ ಹಚ್ಬೇಕು.
ಬಹಳ ನಾನು ಒಂದೊಂದ್ಸಲ ಒಂದ್ಸಲ ಕೇಳಿದೀನಿ, ನಾವು ಕಜ್ಜಿ ಅಂತೀವಿ, ಸ್ಕೇಬಿಸ್ ಅಂತ.
ಹ್ಮ್. ಹ್ಮ್.
ಅದಕ್ಕೆ ಕೆಲವೊಂದು ಚರ್ಮಕ್ಕೆ ಹಚ್ಬೇಕು, ಕೆಲವೊಂದು ಬಾಯಲ್ಲಿ ಹಾಕ್ಬೇಕು. ಒಂದ್ ಒಂದ್ ಒಂದು ಪೇಷಂಟ್ ಏನ್ ಮಾಡಿದೆ, ಚರ್ಮಕ್ಕೆ ಹಚ್ಚೋದನ್ನ ಬಾಯಲ್ಲಿ ತಗೊಂಡಿದೆ, ಬಾಯಿಗೆ ಹಚ್ಚೋದನ್ನ ಬಾಯಲ್ಲಿ ತಗೊಳ್ಳೋದನ್ನ ಚರ್ಮಕ್ಕೆ ಹಚ್ಚಿದೆ.
ಹ್ಮ್ ಹ್ಮ್ ಹ್ಮ್. ಅಯ್ಯೋ. ಹ್ಮ್ ಹ್ಮ್.
ವಿಪರೀತ. ಅದು ಒಂದು ಕುಟುಂಬ ಕೊಡ್ತೀವಿ ನಾವು, ಕುಟುಂಬ ಕುಟುಂಬನೇ ಸರ್ ಯಾಕೋ ಒಂಥರ ಆಗ್ತದೆ, ವಾಂತಿ ಆಗ್ತದೆ, ಮಬ್ಬಾಗಿದೆ ಯಾಕಂತ ನೋಡಿದ್ರೆ ಈ ತರ ಅನಾಹುತ ಮಾಡ್ಕೊಂಡಿದ್ದಾರೆ.
ಓಹೋ.
ದಯವಿಟ್ಟು ಅದನ್ನ ತಿಳ್ಕೊಬೇಕು, ಯಾವ ತರ ಕೊಡ ಅಂತ ಹೇಳಿದಾರೆ, ಎಷ್ಟು ಪ್ರಮಾಣದಲ್ಲೇ ಕೊಡ ಅಂತ ಹೇಳಿದಾರೆ, ಊಟಕ್ಕೆ ಮೊದಲು ಕೊಡಂದಾರೆ, ಊಟಕ್ಕೆ ನಂತರ ಕೊಡಂದಾರೆ, ಎಷ್ಟು ದಿವಸ ಕೊಡಂದಾರೆ.
ಹ್ಮ್. ಎಷ್ಟು ಪ್ರಮಾಣದಲ್ಲಿ ಕೊಡು. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಕೆಲವೊಂದು ಔಷಧಿ ಆಂಟಿಬಯೋಟಿಕ್ ಅಂತ ಕೊಟ್ಟಿರ್ತೀವಿ ನಾವು, ಅದನ್ನ ಕಂಪಲ್ಸರಿ ಇಷ್ಟು ದಿವಸ ಹಾಕ್ಬೇಕಂತ ಇರ್ತದೆ.
ಹೌದು.
ಕೆಲವೊಂದು ಔಷಧ ಕಡಿಮೆ ಆದ್ರೆ ಕೆಮ್ಮು ಕಡಿಮೆ ಆಯ್ತು, ಕೆಮ್ಮಿನ ಔಷಧ ಬಂದ್ ಮಾಡ್ಬೇಕು, ನೆಗಡಿದ ಔಷಧ ನೆಗಡಿ ಬಂದ್ ಮಾಡಿ, ಜ್ವರದ್ದು ಜ್ವರ ಔಷಧ ಬಂದ್ ಮಾಡಿ, ಅವು ಕೋರ್ಸ್ ಇರಲ್ಲ, ಬಟ್ ಕೋರ್ಸ್ ಇರೋದು ಇವನ್ ತಗೋಬೇಕು.
ಸರಲ್ಲ.
ಆಮೇಲೆ ಎಷ್ಟು ಎಷ್ಟು ಅಂತ ಇರ್ತದೆ.
ಆಂಟಿಬಯೋಟಿಕ್ ಎಷ್ಟು ದಿನ ಅಂತ ಕೊಟ್ಟು ತಗೊಲೇಬೇಕಾಗುತ್ತೆ.
ಆಮೇಲೆ ಕೆಲವೊಂದು ಔಷಧದಲ್ಲಿ ಅನಾಹುತ ಆಗೋ ಚಾನ್ಸ್ ಜಾಸ್ತಿ ಇರ್ತದೆ. ಫಾರ್ ಎಕ್ಸಾಂಪಲ್ ಅಂದ್ರೆ ಸಕ್ಕರೆ ಕಾಯಿಲೆಗೆ ಇನ್ಸುಲಿನ್ ಅಂತ ನಾವು ಮಕ್ಕಳಲ್ಲಿ ಬರೋ ಸಕ್ಕರೆ ಇನ್ಸುಲಿನ್ ಅಂತ ಇಂಜೆಕ್ಷನ್ ಕೊಡ್ತೀವಿ, ದೊಡ್ಡವರಿಗೆ ಗುಳಿಗೆ ತಗೊಂತೀವಿ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಲ್ಲಿ ಪ್ರಮಾಣ ಕಡಿಮೆ ಕೊಟ್ಟರು ಶುಗರ್ ಜಾಸ್ತಿ ಆಗೋ ಚಾನ್ಸ್ ಇರ್ತದೆ.
ಹ್ಮ್.
ಜಾಸ್ತಿ ಕೊಟ್ರೆ ಒಮ್ಮೆಂದ ಒಮ್ಮೆಲೆ ಶುಗರ್ ಲೆವೆಲ್ ಕಡಿಮೆ ಆಗಿ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ.
ಓಹೋ. ಹ್ಮ್.
ಹಂಗಾಗಿ ಅದನ್ನು ಬಹಳ ಹುಷಾರಾಗಿ ಅದನ್ನ ನಾವು ಯೂನಿಟ್ಸ್ ಅಂತ ಹೇಳ್ತೀವಿ, ಎಮ್ ಎಲ್ ಆಗಿ ಹೇಳಲ್ಲ ಯಾವಾಗಲೂ. ಇನ್ಸುಲಿನ್ ಸಿರಿಂಜ್ ಕೊಡ್ತೀವಿ, ಇಷ್ಟು ಗೇರಿಗೆ ಇಷ್ಟು ಯೂನಿಟ್ಸ್, ಸಣ್ಣ ಸಿರಿಂಜ್ ಇರ್ತದೆ.
ಹ್ಮ್. ಹ್ಮ್ ಹ್ಮ್.
ಅದನ್ನ ಕನ್ಫ್ಯೂಸ್ ಆಗಿ ಜಾಸ್ತಿ ಕೊಡಂಗಿಲ್ಲ. ಡೌಟ್ ಇದ್ರೆ ಹತ್ತು ಸಲ ಕೇಳ್ರಿ, ಇಲ್ಲ ಒಂದ್ಸಲ ಗ್ಯಾಪ್ ಮಾಡಿ ಫೋನ್ ಮಾಡಿ ಕೇಳ್ರಿ, ಕನ್ಫರ್ಮ್ ಮಾಡ್ಕೊಂಡು ಕೇಳ್ರಿ.
ಹ್ಮ್ ಹ್ಮ್.
ಯಾವುದೇ ಔಷಧ ಡೌಟ್ ಇದ್ರೆ ಕೊಡಬೇಡ್ರಿ, ಯಾಕಂದ್ರೆ ಒಂದ್ಸಲ ದೇಹ ಒಳಗೆ ಹೋದ್ಮೇಲೆ ನಾವು ಹೊರಗೆ ತಕೊಳಕ್ ಬರಲ್ಲ.
ಹೊರಗೆ ತಗೊಳಕ್ ಬರಲ್ಲ. ಹೌದು.
ಹಂಗಾಗಿ ಲೇಟ್ ಆಗಿ ಕೊಟ್ರೆ ಸ್ವಲ್ಪ ಹೊತ್ತು ಏನಾಗಲ್ಲ ಬಹಳ ಔಷಧದಲ್ಲಿ. ಬಟ್ ನೀವು ಗೊತ್ತಿರ್ಲಾರ್ದ ಕೊಟ್ಟು ಆಮೇಲೆ ಕೇಳೋಣ ಅಂತ ಹಾಕಿದ್ರೆ ಹಿಂಗ ಅನಾಹುತ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಬಿ ಪಿ ಔಷಧ ಆಯ್ತು, ಶುಗರ್ ಔಷಧ ಆಯ್ತು, ಆಮೇಲೆ ಈ ಫಿಟ್ಸಿನ ಔಷಧ ಆಯ್ತು, ಅದಕ್ಕೆ ಇಷ್ಟೇ ಪ್ರಮಾಣ, ಇಷ್ಟು ವರ್ಷ, ಇಷ್ಟು ದಿವಸ ಕೊಡ್ಬೇಕಂತ ಬಹಳ ಲಾಂಗ್ ಟ್ರೀಟ್ಮೆಂಟ್ ಇರ್ತದೆ.
ಹ್ಮ್ ಹ್ಮ್. ಇಷ್ಟು ದಿವಸ. ಹ್ಮ್ ಹ್ಮ್.
ಟಿ ಬಿ ಟ್ರೀಟ್ಮೆಂಟ್ ಆರು ತಿಂಗಳು ಇರ್ತದೆ, ಲೆಪ್ರಸಿ ಟ್ರೀಟ್ಮೆಂಟ್ ಒಂದರಿಂದ ವರ್ಷ ಎರಡು ವರ್ಷ ತನಕ ಇರಬಹುದು.
ಹ್ಮ್ ಹ್ಮ್. ಹ್ಮ್.
ಒಂದೊಂದು ರೋಗಕ್ಕೆ ಒಂದಿರುತ್ತೆ, ಎಷ್ಟು ದಿವಸ ತಗೋಬೇಕು, ಎಷ್ಟು ದಿವಸ ಬರ್ಬೇಕು, ಎಷ್ಟು ದಿವಸ ಮತ್ತೆ ಒಳ್ಳೆ ಬರ್ಬೇಕು, ಅದನ್ನೊಂದು ನೋಡ್ಕೋಬೇಕು.
ಹ್ಮ್. ಹ್ಮ್.
ಆಮೇಲೆ ನಾನು ಹೇಳಿದೆ ಎಷ್ಟು ಈಗ ರೂಟ್ ಹೇಳಿದೆ ಯಾವ ತರ ಕೊಡ್ಬೇಕು, ಟೈಮ್ ಎಷ್ಟು ಸಲ ಕೊಡ್ಬೇಕಂತ ಇರ್ತದ.
ಟೈಮ್. ಹೌದು. ಹ್ಮ್.
ಆಮೇಲೆ ವೈದ್ಯರ ಮೇಲೆ ಒತ್ತಡ ಏರಿ ತಗೋಬಿಟ್ರಿ. ನಾನು ಹೇಳ್ತಿರ್ತೀನಿ, ಬರೀ ಕೈ ಕಾಲು ಸುಟ್ರೆ ಜ್ವರ ಅಲ್ಲ, ಮೂರ್ ನಾಲ್ಕೈದು ಸಲ ಸೀನಿದ್ರೆ ಅದು ನೆಗಡಿ ಅಲ್ಲ.
ಹ್ಮ್.
ಹಾ, ಈ ಮೈ ಮೇಲೆ ಏನೋ ಕೆಂಪಗಾಯ್ತಂದ್ರೆ ತಟ್ಟಲ್ಲ, ಅದಕ್ಕೆ ಏನು ಔಷಧ ಬೇಕಿಲ್ಲ ಅಂದ್ರೆ ಒತ್ತಡ ಮಾಡ್ತಾರೆ. ಇಲ್ರಿ ಸರ್, ನನ್ನ ಟೈಮ್ ಇಲ್ಲ, ನನಗೆ ಎಕ್ಸಾಮ್ ಅದಾವ, ನನ್ನ ಮನೆಗೆ ಯಾರು ಸಂಬಂಧಿಕರು ಬಂದಾರೆ, ಒಟ್ಟು ನನ್ನ ಮಗಗೆ ಜಲ್ದಿ ಗುಣ ಆಗ್ಬೇಕು.
ಸರ್, ಎಷ್ಟೋ ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗೆ ಮೂರು ದಿನ ಏನಾದ್ರು ನೆಗಡಿ ಕೆಮ್ಮು ಇತ್ತಂದ್ರೆ ಸರ್ ಆಂಟಿ ಆಂಟಿಬಯೋಟಿಕ್ ಬರಲೇಬೇಕು ನೀವು ಅಂತ ಒತ್ತಾಯ ಮಾಡಿ ಬರ್ಸ್ಕೊಂಡು ಹೋಗಿರ್ತಕ್ಕಂಥದ್ದು ಸಾಕಷ್ಟು ಉದಾಹರಣೆಗಳು ಕಾಣ್ತೀವಿ. ಇತ್ತೀಚಿನ ದಿನಗಳಲ್ಲಿ ತಂದೆ ತಾಯಿಗಳೇ ಒತ್ತಾಯ ಮಾಡ್ತಾರೆ, ಬೇಗ ಗುಣ ಆಗ್ಬೇಕು ಸರ್, ಆಂಟಿಬಯೋಟಿಕ್ ಬರೆದು ಕೊಡಿ ಅಂತ.
ಏನಾಗ್ಬಿಟ್ಟದ ಅಂದ್ರೆ ಅವ್ರಿಗೆ ಆಂಟಿಬಯೋಟಿಕ್ ಅನ್ನೊಂದು ರಾಮಬಾಣ ಅನ್ಕೊಂಡ್ಬಿಟ್ರೆ ಎಲ್ಲದಕ್ಕೂ ಆಂಟಿಬಯೋಟಿಕ್ ಕೊಟ್ರೆ ಕಡಿಮೆ ಆಗ್ಬಿಡ್ತದೆ. ನೀವು ನೆನ್ಪಿಡ್ಬೇಕು, ಆಂಟಿಬಯೋಟಿಕ್ ಅನ್ನೋದು ಬ್ಯಾಕ್ಟೀರಿಯಾ ಸೂಕ್ಷ್ಮಾಣುವಿಂದ ಬಂದಿದ್ದಕ್ಕೆ ಮಾತ್ರ ಕೆಲಸ ಮಾಡ್ತದೆ. ನಾನ್ ನಿಮ್ಗೆ ಹೇಳಿದೆ ನೆಗಡಿ, ಕೆಮ್ಮು, ಜ್ವರ, ವಾಂತಿ, ವೈರಸ್ ರೋಗ. ಮತ್ತೆ ಕೊಟ್ರೆ ಕಡಿಮೆ ಆಗ್ತದಲ್ಲ ಅಂದ್ರೆ ಅದ್ರ ನೀವು ಕೊಡ್ಲಿಲ್ಲ ಅಂದ್ರೆ ಕಡಿಮೆ ಆಗಿರ್ತದ್ರಿ. ಈಗ ಹೆಂಗಂತ ಹೇಳಿದ್ರೆ, ಈಗ ಮರ ಬೆಳೆದ ನಾನು ಅಳ್ಳಾಡಿದ್ರೆ ಬೀಳ್ಬೋದು ಅಂತ ಹೇಳ್ಕೊಂಡು ಅದು ಏನಾಗಿಲ್ಲ ಅಂದ್ರೆ ಹಂಗೆ ನಿಂತಿರ್ತದ. ಗಾಳಿ ಬಂದ ಗಾಳಿನೇ ಅದಕ್ಕೆ ಹೋಗಿ ಸಪೋರ್ಟ್ ಕೊಡ್ಬೇಕು ಇಡ್ಬೇಕಂತಿಲ್ಲ. ತಾನಷ್ಟು ತಾನೇ ದೇಹ ಎಷ್ಟು ಚಂದ ದೇವ್ರು ಮಾಡಿದಾನಂದ್ರೆ ಪ್ರತೀಕಾರ ಶಕ್ತಿ ಅನ್ನೋದು ನೂರು ಎಲ್ಲಾ ಮಕ್ಕಳಲ್ಲಿ ಇರ್ತದೆ. ದೇವ್ರು ಎಲ್ಲರಿಗೂ ಕೊಟ್ಟಿರ್ತಾನ ಅದನ್ನ. ಆಹಾರ ತಿನ್ನೋ, ಗಾಳಿ ಸೇವಿಸೋ ಎಲ್ಲಾ ಮನುಷ್ಯಗೂ ಪ್ರತೀಕಾರ ಶಕ್ತಿ ಇರ್ತದೆ. ತನ್ನ ತಾನೇ ದೇಹ ಬಡದಾಡಿ ಅದನ್ನ ಕಂಟ್ರೋಲ್ ಮಾಡ. ಅದಕ್ಕೆ ನಾವು ಡಾಕ್ಟರ್ ಅಲ್ಲಿ ಏನ್ ಕೇಳ್ಬೇಕಂದ್ರೆ ಸರ್ ಎಷ್ಟು ದಿವಸ ಇರ್ತದೆ ನಾವು ಹೇಳ್ಬಿಡ, ವೈದ್ಯರು ಹೇಳ್ಬೇಕು, ಅದು ನೀವು ಕೇಳ್ಬೇಕು. ನಾ ಹೇಳ್ತೇನೆ ನೆಗಡಿ ಕೆಮ್ಮು ಅನ್ನೋದು ಸುಮಾರು ಹದಿನೈದು ದಿವಸ ಇರ್ತದೆ ಕೆಮ್ಮು. ಸರ್ ಹದಿನೈದು ದಿವಸ ಇರ್ತದೆ ಸರ್, ಹದಿನೈದು ದಿವಸ ಹೆಂಗ್ರಿ ತಡ್ಕೋಬೇಕು ಅಂತಾರೆ. ಮೂರು ದಿವಸಕ್ಕೆ ತಡ್ಕೊಳ್ಳಲ್ಲ ನಾವು. ನಾ ಹೇಳ್ತೇವೆ ಅಲ್ಲಮ್ಮ ನಮಗ್ ಬಂದಿರೋದೇ ನಾನೇ ಕೆಮ್ಮು ಇಷ್ಟು ದಿವಸ ಇದೆ ಅಂದ್ರೆ, ಹೌದಾ ಸರ್ ನಿಮಗೂ ಇಷ್ಟ ಇದೆಯಾ, ನಿಮಗೂ ಇಷ್ಟ ಆಗತ್ತನ್ನ. ನಾನು ಮನುಷ್ಯನಲ್ಲಮ್ಮ, ಎಲ್ಲಾರಿಗೂ ಬಂದ್ರು ಅದೇ ರೋಗ, ಶ್ರೀಮಂತರಿಗೂ ಅದ, ಬಡವರಿಗೆ ಅದ. ಬಹಳ ಟೈಮ್ ನೀವು ಉಲ್ಟಾ ಕೇಳ್ತಾರೆ, ಸರ್ ನಾನು ಬಡವ ಇದೀನಿ ಸರ್, ಜಲ್ದಿ ಗುಣ ಆಗ್ಬೇಕು ಸರ್ ನಿನಗ. ಅದು ಬಡವ ಶ್ರೀಮಂತ ಕೋಟ್ಯಾಧಿಪತಿ ಎಲ್ಲರಿಗೂ ಒಂದೇ
ಒಂದೇ. ಅದೇ ಅವ್ರವ್ರ ದೇಹದ ಮೇಲೆ, ಪ್ರಕೃತಿ ಮೇಲೆ.
ಪ್ರಕೃತಿ ಅಲ್ಲ. ಒಂದು ರೋಗಕ್ಕೆ ಸಂಡಾಸ್ ಕಡಿಮೆ ಆಗಿ ಮೂರ್ ದಿವಸ ನಾಲ್ಕು ದಿವಸ ಬೇಕು, ನೆಗಡಿ ಕೆಮ್ಮು ಹಾಕಿ ಹದಿನೈದು ದಿವಸ ಬೇಕು, ಜ್ವರ ನಿಂತ್ರ ಮೂರು ದಿವಸ ನಾಲ್ಕು ದಿವಸ ಬೇಕು. ಇದೆಲ್ಲ ಎಷ್ಟು ದಿವಸ ನಿಂದಿರುತ್ತೆ ಅಂತ ಗೊತ್ತಿದ್ರೆ ನೀವು ಮತ್ತೆ ಮತ್ತೆ ಡಾಕ್ಟರ್ ತಲೆ ಹೋಗೋ ಜರೂರತ್ ಇರಲ್ಲ, ಮತ್ತೆ ಮತ್ತೆ ಡಾಕ್ಟರ್ಗೆ ರೊಕ್ಕ ಖರ್ಚು ಮಾಡೋ ಜರೂರತ್ ಇರಲ್ಲ. ಆಮೇಲೆ ನಿಮ್ಗೆ ಗೊತ್ತಿರ್ತದೆ ಇಷ್ಟು ದಿವಸ ಡಾಕ್ಟರ್ ಬರ್ತದೆ ಅಂತ ಹೇಳ್ಯಾರ, ನಡಬಾಕ್ ಬರುತ್ತೆ. ಕಂಟಿನ್ಯೂಸ್ ಇದ್ರೆ ಕರ್ಕೊಂಬರ್ರಿ. ಮಗುಗೆ ಏನಾದ್ರು ಸುಂದಾದ, ಊಟ ಮಾಡ್ಲಿಲ್ಲ, ವಾಂತಿ ಆಯ್ತು, ವಿಪರೀತ ಏನಾದ್ರು ತೊಂದ್ರೆ ದಯವಿಟ್ಟು ಕರ್ಕೊಂಬರ್ರಿ. ಬಟ್ ಎಲ್ಲ ಉಣ್ತಾನ, ತಿಂತಾನ, ಓಡಾಡ್ತಾನ್ರಿ, ಸ್ವಲ್ಪ ಜ್ವರ ಬರ್ತದ, ಸ್ವಲ್ಪ ಕೆಮ್ತಾ ಇರ್ತಾನೆ ಅಂದ್ರೆ ಅದಕ್ಕೆ ಏನು ಮಾಡೋದು ಬೇಕಿಲ್ಲ. ಅದನ್ನ ತಿಳ್ಕೊಳ್ರಿ. ಅದ್ರ ಸಲುವಾಗಿ ಇದನ್ನ ನೋಡ್ಬೇಕು. ವೈದ್ಯರ ಮೇಲೆ ಒತ್ತಡ ಏರ್ಬೇಡ್ರಿ. ಆಮೇಲೆ ಕೆಲವೊಬ್ರು ಇಂಜೆಕ್ಷನ್ ಕೊಡ್ರಿ ಸರ್, ಇಂಜೆಕ್ಷನ್ ಬಹಳ ಸ್ಟ್ರಾಂಗ್ ಸರ್.
ಸ್ಟ್ರಾಂಗ್ ಕೆಲಸ ಮಾಡ್ತದೆ,
ಅದನ್ನ ಮನೆ ಕುಂತ್ಬಿಟ್ಟು ಮನೆ ಕುಂತ್ ತಲೆ ಕುಂತ್ಬಿಟ್ಟದ ನಮ್ಮ ಮನೆ. ನಾ ಕೆಲವೊಬ್ರಿಗೆ ಇಂಜೆಕ್ಷನ್ ಒಂದಲ್ಲ ಎರಡೆರಡು ಕೊಡ್ರಿ ಅಂತ ಹೇಳ್ತಾರೆ. ನಾ ಕೊಡಲ್ಲ ಇಲ್ರಿ ಸರ್, ನೀವು ಹಂಗ್ ಮಾಡಿದ್ರಿ ಅಂದ್ರೆ ಸರ್ ಮತ್ತೆ ನನಗೆ ಬರಕ್ಕಾಗಲ್ಲ, ಕೊಟ್ಟು ಬಿಡ್ರಿ. ಈಗ ಇಂಜೆಕ್ಷನ್ ಕೊಟ್ರೆ ಸ್ಟ್ರಾಂಗ್ ಕಡಿಮೆ ಆಗುತ್ತೆ ಅಂತ ಎರಡರಾಗೂ ಒಂದೇ ಮೆಡಿಸಿನ್ ಇರ್ತದ. ಇಂಜೆಕ್ಷನ್ ಯಾಕೆ ಕೊಡ್ತೀವಿ ಅಂದ್ರೆ ಮಗು ಸೀರಿಯಸ್ ಆಗಿದೆ, ಬಾಯಲ್ಲಿ ತಗೋ ಪರಿಸ್ಥಿತಿಯಲ್ಲಿ ಇಲ್ಲ, ನರದಲ್ಲಿ ಕೊಡ್ಬೇಕು, ಡೈರೆಕ್ಟ್ ಹೋಗಿ ಅಲ್ಲಿ ಎಲ್ಲಿ ಕೆಲಸ ಮಾಡ್ಬೇಕು ಅಲ್ಲಿ ಮಾಡಬೇಕು ಅನ್ನೋದಕ್ಕೆ ನಾವು ಇಂಜೆಕ್ಷನ್ ಕೊಡ್ತೀವಿ. ಎಲ್ಲದಕ್ಕೂ ಇಂಜೆಕ್ಷನ್ ನೂರಕ್ಕೆ ತೊಂಬತ್ತು ಎಂಬತ್ತು ರೋಗ ಬರೇ ಬಾಯಿಂದ ತಗೊಳ್ಳೋ ಔಷಧಿಯಿಂದನೇ ಕಡಿಮೆ ಇರ್ತದ. ಇಂಜೆಕ್ಷನ್ ಸ್ಟ್ರಾಂಗ್ ಅಂತ ಇಲ್ಲ. ಬಹಳ ಜನ ಇಂಜೆಕ್ಷನ್ ತಗೊಂಡು ಕೈ ಕಾಲು ಕಳ್ಕೊಂಡಿದ್ದಾರೆ. ಇಂಜೆಕ್ಷನ್ ನರದಲ್ಲಿ ಹೋಗ್ಬಿಡ್ತದೆ ಒಂದೊಂದ್ಸಲ, ಎಸ್ಪೆಷಲಿ ಚಪ್ಪೆ ಹುಡುಗರಿಗೆ ಅಪ್ಪಿ ತಪ್ಪಿನೂ ತೊಡೆಗೆ ಚಪ್ಪೆ ಹಿಂದ್ಗಡೆ ಕೊಡಬಾರ್ದು ಇಂಜೆಕ್ಷನ್. ಅದನ್ನ ಅಲ್ಲೇ ತಗೊಂತಾರೆ, ಕಾಲ್ ನರ ಎಲ್ಲ ವೀಕ್ ಆಗುತ್ತೆ, ಕೈ ಕೊಟ್ಟು ಕೈ ನರ ವೀಕ್ ಆಗುತ್ತೆ. ದಯವಿಟ್ಟು ಇಂಜೆಕ್ಷನ್ ಒತ್ತಾಯ ಮಾಡಬೇಡ್ರಿ, ಡಾಕ್ಟರ್ ಇಂಜೆಕ್ಷನ್ ಕೊಡು ಅಂತ ಕೇಳ್ಬೇಡ್ರಿ.
ಹಾ, ಆಮೇಲೆ ಯಾರಿಗೂ ಬರ್ತದೆ ಯಾರು ತಗೊಳ್ಳೋದು. ನಾನು ನಮ್ ತಗೊಂಡ್ರೆ ಸರ್, ಅಲ್ರಿ ಸರ್ ಇದು ಬರ್ದಿರಲ್ರಿ ಸರ್, ಇನ್ನ ಇಬ್ರು ಹುಡುಗ್ರು- ಇನ್ನ ಇನ್ನ ಈ- ಇಬ್ರು ಹುಡುಗರು ಅದಾರ, ಅವ್ರಿಗೆ ಹಾಕ್ಬೋದಾ ಸರ್?
ಸೇಮ್.
ಹಾ, ನಾನ್ ಕೊ- ತಗೊಂಡಿ ನನ್ನ ಹೆಂಡತಿಗೆ ನನ್ನ ಮಗುಗ್ ಬಂದ್ರೆ ಸರಿ ಕೊಡ್ಬೋದಾ ಸರ್? ಒಂದೊಂದು ದೇಹದ ಪ್ರಕೃತಿ ಬೇರೆ ಬೇರೆ ಇರುತ್ತೆ.
ಬೇರೆ ಬೇರೆ ಇರ್ತದೆ.
ದಯವಿಟ್ಟು ಒಬ್ರು ಯೂಸ್ ಮಾಡಿದ್ದು ಇನ್ನೊಬ್ರಿಗೆ ಉಡ್ಸ್. ನಾನು ಇನ್ನೊಂದು ಮನೆಯಾರ ಅಂತ ನಾನು ಪಕ್ಕದ ಮನೆಯವ್ರು ತಗೊಂಬಂದ್ ಹಾಕಿದ್ದು ನೋಡಿದೀನಿ. ಅವ್ರ ಮನೆಗೆ ಉಳ್ದದ್ ಸರ್ ಅದ್ ತಗೊಂಬಂದ್ ಹಾಕಿದ್ ಕಡಿಮೆ ಆಗುತ್ತೆ ಅಂತ.
ಹ್ಮ್
ಅದಕ್ಕೆ ಅನಾಹುತಕ್ಕೆ ಮಾಡ್ಕೊಡೋದಾರೆ. ದಯವಿಟ್ಟು ಇನ್ನೊಬ್ರು ತಗೊಂಡನ್ನ ಮಾಡ್ಬೇಡ್ರಿ. ಆಮೇಲೆ ಒಂದೇ ವರ್ಷ ಔಷಧ ತಗೊಳ್ಳೋದು. ನಾನು ಬರೆದಿಟ್ಟಿದ್ದು ಪ್ರಿಂಟ್ ಔಟ್ ಇರ್ತದ, ಅದನ್ನೇ ಔಷಧ ಮೂರ್ ಸಲ ನಾಲ್ಕು ಸಲ ಬಂದು ಮೆಡಿಕಲ್ ಶಾಪ್ನಾಗ ತಗೊಂಡು ಹೋಗ್ಬೋದು.
ಹ್ಮ್. ತಗೊಂಡ್ಬಿಡೋದು. ಹ್ಮ್.
ನೀವು ನೆನ್ಪಿಡ್ಬೇಕು, ಒಂದು ಅದೇ ಔಷಧ ತಗೊಂಡ್ರೆ ಬಹಳ ಸಲ ರೆಸಿಸ್ಟೆನ್ಸ್ ಬಂದು ಕೆಲಸ ಮಾಡಲ್ಲ, ನೀವು ರೊಕ್ಕ ದಂಡ ಆಗುತ್ತೆ ಹೊರತು ಈ ಉಪಯೋಗ ಆಗಲ್ಲ.
ಮಾಡಲ್ಲ.
ಆಮೇಲೆ ಸೈಡ್ ಎಫೆಕ್ಟ್ ಮತ್ತೆ ಮತ್ತೆ ತಗೊಳ್ಳೋದ್ರಿಂದ ಸೈಡ್ ಎಫೆಕ್ಟ್ ಆಗೋ ಚಾನ್ಸ್ ಇರ್ತದೆ.
ಹ್ಮ್ ಹ್ಮ್
ಹಂಗಾಗಿ ದಯವಿಟ್ಟು ಮಾಡ್ಬೇಡ್ರಿ. ಆಮೇಲೆ ತಾರೀಖ್ ನೋಡ್ಕೊಡ್ರಿ, ಒಂದ್ಸಲ ತಾರೀಖೆ ಮುಗ್ದು ಹೋಗಿರ್ತದೆ, ಅದನ್ನೇ ತಗೊಂತಾ ಇರ್ತಾರೆ.
ಮುಗ್ದೋಗಿರ್ತದೆ. ಹ್ಮ್. ಹ್ಮ್.
ಪ್ರತಿಯೊಂದಕ್ಕೂ ತಾರೀಖ್ ನೋಡ್ಕೋಬೇಕು.
ಹೌದು.
ನೀವು ಹಾಸ್ಪಿಟಲ್ ಬಿಟ್ಟು ಹೋಗಕ್ ಮುಂಚೆನೆ ಕೆಲವೊಂದ್ಸಲ ಆ ಮೆಡಿಕಲ್ ಶಾಪ್ನಾಗ ಮರ್ತು ಕೊಟ್ಟಿರ್ಬೋದು, ವೈದ್ಯರು ಮರ್ತು ಕೊಟ್ಟಿರ್.
ಹ್ಮ್.
ದಯವಿಟ್ಟು ತಾರೀಖ್ ಇದೆಯಲ್ಲ, ತಾರೀಖ್ ನೋಡ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ಹಲವಾರು ಔಷಧ ಮಿಕ್ಸ್ ಮಾಡಿ ಕೊಟ್ಬಿಡ್ತಾರೆ ಒಂದ್ಸಲ.
ಹೌದು.
ಒಂದು ಟ್ಯಾಬ್ಲೆಟ್ ಸಿರಪ್ ನ ಮಿಕ್ಸ್ ಮಾಡಿ ಆ ಸಿರಪ್ ಇನ್ನೊಂದ್ರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ. ದಯವಿಟ್ಟು ಹಂಗ್ ಮಿಕ್ಸ್ ಮಾಡಬೇಡ್ರಿ, ಒಂದಕ್ಕೊಂದು ತಾಳಮೇಳ ಆಗ್ತಿರಲ್ಲ. ಹಂಗಾಗಿ ಒಂದ್ರ ಆದ ನಂತರ ಇನ್ನೊಂದು ಕೊಡ್ರಿ, ಒಂದು ಅರ್ಧ ಗಂಟೆ ಗ್ಯಾಪ್ ಮಾಡಿ ಕೊಡ್ರಿ.
ಹ್ಮ್.
ಆಮೇಲೆ ನಿಲ್ಲಿಸ್ಬೇಕಾದ್ರೆ ಕೆಲವೊಂದು ಎಚ್ಚರ ಇರ್ಬೇಕು. ನಾವು ಫಾರ್ ಎಕ್ಸಾಂಪಲ್ ಫಿಟ್ಸ್ ಔಷಧ ಮ್- ಮೊದಲು ಎರಡು ಇದ್ರೆ ಆಮೇಲೆ ಒಂದು ಮಾಡ್ತೀವಿ.
ಹ್ಮ್
ಮೊದಲು ಒಂದು ಸಲ ತಗೋ ಎರಡ್ ಸಲ ತಗೊಂತಿದ್ರೆ ಮೊದಲು ಒಂದ್ ಸಲ ಮಾಡ್ತೀವಿ. ಆಮೇಲೆ ಒಂದ್ ಸಲ ತಗೊಂಡ್ತಾನೆ ಒಂದು ಸಲ ಬಿಟ್ಟು ಇನ್ನೊಂದ್ ಸಲ, ಒಂದ್ ಬಿಟ್ಟು ಒಂದ್ ದಿವ್ಸ, ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ ತಗೊಂತೀವಿ.
ಹ್ಮ್.
ಸಾವಕಾಶ ಬಂದ್ ಮಾಡ್ಬೇಕು. ಪಟಕನ ಬಂದ್ ಮಾಡಿದ್ರೆ ಒಳ್ಳೆ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ.
ಓಕೆ.
ಹಂಗಾಗಿ ದಯವಿಟ್ಟು ಅದನ್ನ ನಾವು ಹೇಳಿ ಹೇಳಿದ ಪ್ರಕಾರ ಅದೇ ತರ ಮಾಡಿಸ್ಬೇಕು.
ಹ್ಮ್ ಹ್ಮ್. ಸರ್, ಈಗ ಆ, ಈಗೇನು ಮ್, ಇತ್ತೀಚೆಗೆ ನಡೀತಿರ್ತದೆ ಗುಜರಾತ್, ರಾಜಸ್ಥಾನದಲ್ಲಿ ಈ ಘಟನೆಗಳು, ಈ ಇದಕ್ಕೆ ಕಾರಣಗಳು ಏನಿರ್ಬೋದು? ಯಾಕಂದ್ರೆ ಸಾಕಷ್ಟು ಜನಗಳು, ತಂದೆ ತಾಯಿಗಳು ಭಯಭೀತರಾಗಿದ್ದಾರೆ. ಈ ಕೆಮ್ಮಿನ ಔಷಧಿ ತಗೊಂಡ್ಬಿಟ್ರೆ ನನ್ನ ಮಗುಗೆ ಏನಾಗುತ್ತೋ, ಇದು ತಗೊಂಡ್ಬಿಟ್ರೆ ಏನಾಗುತ್ತೋ ಏನೋ ಆಗುತ್ತೋ, ಈ ಆತಂಕದಲ್ಲೇ ಇವತ್ತು ಪ್ರತಿಯೊಬ್ಬ ತಂದೆ ತಾಯಿಗಳು ಆಲೋಚನೆದಲ್ಲಿದ್ದಾರೆ. ಹಾಗಾಗಿ ಇದಕ್ಕೆ ಕಾರಣಗಳ ಬಗ್ಗೆ ಸ್ವಲ್ಪ ನಮ್ಮ ಕೇಳುಗರಿಗೆ ತಿಳಿಸಿ ಸರ್.
ಇದರಲ್ಲಿ ನನ್ನ ಈ ಪೇ ರೋಗಿಗಳಿಂದ ಆಗುವಂತ ಒಂದು ತಪ್ಪುಗಳನ್ನು ಹೇಳಿದ್ದೀನಿ.
ಹ್ಮ್
ಇನ್ನು ವೈದ್ಯರ ಕಡೆಯಿಂದ ಅ- ಇಲ್ಲಿ ಇಲ್ಲಿ ಏನಾಗಿದೆ ಅಂದ್ರೆ, ಆ ಔಷಧ ಕೆಮ್ಮಿನ ಕೆಲವೊಂದು ಔಷಧಗಳನ್ನ ಕೆಮ್ಮು ನೀವು ನೆನ್ಪಿಡ್ಬೇಕು, ಒಂದು ರೋಗದ ಲಕ್ಷಣ, ಅದೇ ಒಂದು ರೋಗ ಅಲ್ಲ.
ಹ್ಮ್. ಹೌದು.
ನೆಗಡಿ ಕೆಮ್ಮಾದ್ರೂ ಕೆಮ್ಮು ಬರ್ತದೆ, ಅಸ್ತಮಾ ಇದ್ರೂ ಕೆಮ್ಮು ಬರ್ತದೆ, ಟಿಬಿ ಇದ್ರೂ ಕೆಮ್ಮು ಬರ್ತದೆ.
ಬರ್ತದೆ. ಹ್ಮ್
ಯಾವುದು ಕೆಮ್ಮು ಬಂದಿದೆ ಅಂತ ಹೇಳಿ ಅದ್ರ ಪ್ರಕಾರ ಕೆಮ್ಮಿನ ಔಷಧ ಕೊಡ್ತೀವಿ ನಾವು.
ಹ್ಮ್.
ನಾನೀಗ ಬಹಳ ಈಗಂತೂ ಈ ಒಂದು ವಾರದ ಈ- ಈ ಆದಾಳಿಂದ ಸುಮಾರು ಫೋನ್ ಜನ ಮಾಡಿ ಫೋನ್ ಮಾಡ್ತಾರೆ, ವಾಟ್ಸ್ಆಪ್ ಮಾಡ್ತಾರೆ, ಸರ್ ನೀವು ಕೆಮ್ಮು ಸಿರಪ್ ಕೊಟ್ಟಿರಿ ತಗೋಬೋದಾ, ಬೇರೆ ಡಾಕ್ಟರ್ ನನ್ ಕೆಮ್ಮು ಸಿರಪ್ ಕೊಟ್ಟಾರೆ, ಹಿಂಗೆಲ್ಲ ಆಗ್ಬಿಟ್ಟದ ಅಂತ ತಗೋಬೋದಾ?
ಹ್ಮ್. ಹೌದು.
ನೆನ್ಪಿಡ್ಬೇಕು, ಕೆಮ್ಮುನ ಯಾವುದೇ ಒಂದು ಹ- ಸ್ನಾಸ್- ಶ್ವಾಸ- ಶ್ವಾಸಕೋಶದಲ್ಲಿ ಪೈಪ್ ಏನಿರ್ತದ ಸಣ್ಣಾಗಿ ಬ್ರಾಂಕೋಸ್ಪಾಸಮ್ ಕಾಫ್ ಅಂತೀವಿ ನಾವು, ಕ- ದಮ್ ಬರೋಂಥ ಕಾಫು, ವೀಸಿಂಗ್ ಬರೋಂಥ ಕಾಫು, ಅದಕ್ಕೆ ನಾವು ಬ್ರಾಂಕೋ ಡೈಲೇಟರ್ ಅಂತ ಅವು ಅವಾದ ಪೈಪ್ ಜಾಸ್ತಿ ಆಗಂತದ್ ಔಷಧ ಕೊಡ್ತೀವಿ.
ಹ್ಮ್. ಹ್ಮ್.
ಅದನ್ನ ಎಲ್ಲಾ ವಯಸ್ಸಿಗೆ ಎರಡು ಒಂದೂವರೆ ಎರಡು ತಿಂಗಳಾದ್ಮೇಲೆ ಎಲ್ಲಾ ವಯಸ್ಸಿನವರಿಗೂ ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಬಟ್ ಕೆಮ್ಮು ಬರದೇ ಇರೋಂತ ಒತ್ತಡ ಮಾಡಿ ಬಂದ್ ಮಾಡಂತ ಔಷಧ ಇರ್ತಾವ, ನಾವು ಕಾಫ್ ಸಪ್ರೆಸ್ ಅಂತ ಅಂತೀವಿ.
ಹ್ಮ್.
ಅದನ್ನ ದಯವಿಟ್ಟು ಐದು ವರ್ಷದೊಳಗೆ ನಾಲ್ಕು ವರ್ಷದೊಳಗೆ ಕೊಡಬಾರ್ದು, ಎರಡು ವರ್ಷದೊಳಗಂತೂ ಅಲ್ ಅಲ್ಬುತ ಕೊಡಬಾರ್ದು, ಕೊಡೇಬಾರ್ದು.
ಕೊಳ್ಳೇಬಾರ್ದು. ಹ್ಮ್ ಹ್ಮ್ ಹ್ಮ್.
ಅದನ್ನು ಕೊಡೋದ್ರಿಂದ ಒಂದು ನಾ ಹೇಳಿದ್ರೆ ಎಲ್ಲ ಮಿಕ್ಸರ್ ಇರ್ತಾವ, ಅದರಿಂದ ಸೈಡ್ ಎಫೆಕ್ಟ್ ಆಗುತ್ತೆ.
ಹ್ಮ್.
ಇದರಿಂದನೇ ಈಗೇನ್ ಕೊಡ್ತೀವಿ ನಾವು, ಕೆಮ್ಮಿನ ಔಷಧದಿಂದ ಹುಡುಗರು ಮಬ್ಬಾಗೋ ಚಾನ್ಸ್ ಇರ್ತದ.
ಹ್ಮ್. ಹ್ಮ್.
ಉಸಿರಾಟಕ್ಕೆ ಮೊದಲೇ ತೊಂದರೆ ಇರೋದ್ರಿಂದ ಇದು ಇನ್ನೊಂದ್ ಸ್ವಲ್ಪ ಎಚ್ಚರ ತಪ್ಪಿಸಿ ಆ ಮಗು ಉಸಿರಾಡಕ್ಕೆ ಬಡದಾಡಿ ಪ್ರಯತ್ನ ಮಾಡ್ತಿರ್ತದ, ಆ ಪ್ರಯತ್ನ ನಿಲ್ಲಿಸ್ಬಿಡ್ತದ.
ಹ್ಮ್. ಹ್ಮ್. ಓಕೆ. ಹ್ಮ್.
ಹಂಗಾಗಿ ಉಸಿರು ನಿಂತ್ಕೊಳ್ಳೋ ಚಾನ್ಸ್ ಇರ್ತದೆ.
ಓಹೋ!
ಒಂದೊಂದ್ಸಲ ಮೆದುಳಿಗೆ ಏರಿ ಫಿಟ್ಸ್ ಬರೋ ಚಾನ್ಸ್ ಇರ್ತದೆ.
ಫಿಟ್ಸ್ ಬರೋ ಚಾನ್ಸ್.
ಒಂದ್ಸಲ ಈಗ ಮಕ್ಕಳಿಗೆ ಆದಂಗ, ಮೊನ್ನೆ ಮಕ್ಕಳಿಗೆ ಆದಂಗ ಕಿಡ್ನಿ ಫೇಲ್ ಆಗ್ಬಿಡ್ತದೆ ಜಾಸ್ತಿ ಕೊಡೋದ್ರಿಂದ.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಸ್ವಲ್ಪ ಕೊಟ್ಟರು ಆ ವಯಸ್ಸು ಪ್ರಕಾರ ಯಾಕೆ ಕೊಡಬಾರ್ದು, ಸಣ್ಣ ವಯಸ್ಸು ನೀವು ನೆನಪಿರ್ಬೇಕು.
ಹ್ಮ್.
ಅದೇ ಔಷಧ ನಾವು ನೀವು ತಗೊಂಡ್ರೆ ಅದು ರಾಂಗ್ ಮೆಡಿಸಿನ್ ಇದ್ರು ಅಥವಾ ಡೋಸ್, because ನಿಮ್ಮ ದೇಹ ಎಂಬತ್ತು ನೂರು ಕೆಜಿ ಇರ್ತದೆ, ಅದು ಔಷಧ ನಾವು ಐದು ಎಮ್ ಎಲ್ ಕೊಟ್ಟರು ನಿಮ್ ದೇಹ ತಡ್ಕೊಂತದ.
ಹ್ಮ್. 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 ಓಕೆ. ಹ್ಮ್.
ಯಾಕಂದ್ರೆ ಕಿಡ್ನಿ ಸ್ಟ್ರಾಂಗ್ ಇರ್ತಾವ, ದೇಹ ದೊಡ್ಡದಿರ್ತದ. ಈಗ ಹಂಗ ಒಂದು ಬಕೆಟ್ ನಲ್ಲಿ ಒಂದು ಹಳ್ಳ ಉಪ್ಪು ಹಾಕಿದ್ರೆ ನಿಮಗೆ ಏನು ಟೇಸ್ಟ್ ಗೊತ್ತಾಗಲ್ಲ.
ದೊಡ್ಡದಿರ್ತದ. ಹ್ಮ್. ಹ್ಮ್. ಹೌದು.
ನೀನು ಒಂದು ಚಮಚದಲ್ಲಿ ಒಂದು ಹಳ್ಳ ಉಪ್ಪು ಹಾಕಿದ್ರೆ ಎಕ್ದಮ್ ಉಪ್ಪು ಅನಿಸ್ತದೆ. ಯಾಕಂದ್ರೆ ಆ ಸೈಜ್ ಕಡಿಮೆ ಇರ್ತದೆ, ಮಗುನ ಸೈಜ್ ಕಡಿಮೆ ಇರ್ತದೆ.
ಹ್ಮ್. ಸೈಜ್ ಕಡಿಮೆ.
ಹಂಗಾಗಿ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಔಷಧ ಮಾಡಿದ್ರು ಅದು ಮಗುವಿನ ದೇಹಕ್ಕೆ ಅನಾಹುತ ಆಗುತ್ತೆ, ಯಾಕಂದ್ರೆ ಅದ್ರ ಸೈಜ್ ಕಡಿಮೆ ಇರ್ತದೆ.
ಹ್ಮ್. ಹೇಗಾದ್ರೆ ಹೌದು. ಓಹೋಹೋ!
ಹಂಗಾಗಿ ಕೆಮ್ಮು ನೆಗಡಿ ಔಷಧ ಮೂರ್ ಮೂರ್ ನಾಲ್ಕು ನಾಲ್ಕು ಕಾಂಬಿನೇಷನ್ ಇರೋ ಆದಷ್ಟು ಕೊಡೋದು ಕಡಿಮೆ ಮಾಡ್ಬೇಕು.
ಹ್ಮ್.
ಆಮೇಲೆ ಕೊಡೋದಾದ್ರೆ ಅವ್ರಿಗೆ ಹೇಳಿ ಯಾವ ವಯಸ್ಸಿಗೆ ಇರ್ತದೆ, ಆರು ತಿಂಗಳು ನಾ ಹೇಳಿದ್ ನಾಲ್ಕು ವರ್ಷ ಆರು ವರ್ಷದ ಕೆಳಗೆ ಕೊಡಂಗಿಲ್ಲ.
ಹ್ಮ್. ಓಕೆ.
ಕೊಡಬೇಕಾದ್ರೆ ಬೇರೆ ಔಷಧಿ ಇದಾವ, ಅನಾಹುತ ಆಗ್ಲಾರ್ದಂಗೆ ಹೇಳಿದ್ರೆ ಬ್ರಾಂಕೋಡೈಲೇಟರ್ ಅಂತ ಅದನ್ನ ಕೊಡ್ಬೋದು.
ಹ್ಮ್, ಹ್ಮ್.
ಕಾಫ್ ಬರ್ಲಾರ್ದಂಗ ಮತ್ತೆ ಒತ್ತಡ ಮಾಡಿ ಮಲಗಂಗ ಅಂತ ಕೊಡಬಾರ್ದು.
ಓಕೆ.
ಬಹಳ ಜನ ಅಂತಾರೆ, ಸರ್ ನನ್ಗೆ ಡಿಸ್ಟರ್ಬ್ ಆಗ್ತದೆ, ರಾತ್ರಿ ಎಲ್ಲ ಕೆಮ್ತದ, ನಾನು ಜಾಬಿಗೆ ಹೋಗ್ಬೇಕು, ಮುಂಜಾನೆ ಹೋಗ್ಬೇಕು, ಮಗು ನಿದ್ದೆ ಮಾಡ್ಬೇಕು ನೋಡ್ರಿ.
ಹ್ಮ್. ಹ್ಮ್.
ನಿದ್ದೆ ಮಾಡಕ್ ನಾನು ಔಷಧ ಕೊಟ್ಟೆ ಅಂದ್ರೆ ನಾನು ಹೇಳ್ತೀನಪ್ಪ, ನೀನು ಕೂಡ ನಾನು ಜೈಲಿಗೆ ಹೋಗ್ಬೇಕಾಗ್ತದ, ನಿದ್ದೆ ಔಷಧ ನಿನಗ್ ತ್ರಾಸ ಆಗತ್ತಂತ ನಿನಗ್ ಆ ಮಗುನ್ ಮಲ್ಸಕ್ ನಾನ್ ಬರಲ್ಲ, ಅದು ಕೊಡೋದ್ರಿಂದ ಅನಾಹುತ, ಮಕ್ಳಿಗೆ ತೊಂದರೆ ಆಗ್ಬೇಕಾದ್ರೆ ನನ್ ಸಲ ನನ್ನ ತಂದೆ ಅಪ್ಪ ಅಮ್ಮ ತ್ರಾಸ ಪಟ್ಟಿದ್ದಾರೆ, ನನ್ನ ಮಕ್ಳ ಸಲ ನಾನ್ ಮಾಡಿ ತ್ರಾಸ ಪಟ್ಟಿದ್ದೀನಿ, ನಿನ್ ಮಕ್ಳ ಸಲ ನೀನ್ ತ್ರಾಸ ತಗೋಬೇಕು.
ಹ್ಮ್, ಹೌದು. ಹ್ಮ್. ಬರಲ್ಲ, ಹೌದು. ಹೌದು. ಹೌದು.
ಎಲ್ಲದಕ್ಕೂ ದಯವಿಟ್ಟು ಶಾರ್ಟ್ ಕಟ್ ಹುಡುಕ್ಬೇಡ್ರಿ, ಅದರಿಂದ ಅನಾಹುತ ಆಗತ್ತೆ.
ಎಸ್.
ಯಾಕಂದ್ರೆ ಇದೆಲ್ಲ ಕೆಮ್ಮದ್ ಬಿಟ್ಟು ಗುಮ್ಮತ್ತಗಳಂತಾರೆ ಹಳ್ಳಿಯಾಗ, ಸಣ್ಣ ಪ್ರಮಾಣ ಕಡಿಮೆ ಮಾಡಕ್ ದೊಡ್ಡ ಅನಾಹುತ ಮಾಡ್ಕೊಳ್ಳೋದ್ರ ಯಾವ ಸಣ್ಣತನ ಇರ್ತದ.
ನಿಜ ಹೌದು. ಹ್ಮ್, ಹ್ಮ್. ದೊಡ್ಡ ಅನಾಹುತ ಆಗ್ಬಿಡ್ತು. ಹೌದೌದು.
ಹಂಗಾಗಿ ಅದನ್ನ ಕೆಮ್ಮಿನ ಔಷಧಿ ಈ ಅನಾಹುತ ಆಗತ್ತೆ.
ಹ್ಮ್.
ನಾಲ್ಕಾರು ವರ್ಷದೊಳಗಿದ್ದ ಹುಡುಗರಿಗೆ ಕೆಮ್ಮಿನ ಔಷಧಿ ತಗೋಬೇಡ್ರಿ.
ಕೆಮ್ಮು.
ಕೊಡೋದೇ ಆದ್ರೆ ಬೇರೆ ತರ ಕೆಮ್ಮಿನ ಟಾನಿಕ್ ಇರ್ತಾವ, ಅದನ್ನ ತಗೊಳ್ರಿ.
ಓಕೆ.
ಆಮೇಲೆ ನೆನಪಿಡ್ಬೇಕು, ಕೆಮ್ಮು ಸಾಮಾನ್ಯವಾಗಿ ಹತ್ತರಿಂದ ಹನ್ನೆರಡು ದಿವಸ ಇರುತ್ತೆ, ಒಂದೇ ಸಲ ಕಡಿಮೆ ಆಗಲ್ಲ.
ಹ್ಮ್. ಕಡಿಮೆ ಆಗಲ್ಲ.
ಅದಕ್ಕೆ ನೀವು ಪ್ರಿಪೇರ್ ಆಗಿರಿ ಮೆಂಟಲಿ.
ಹ್ಮ್. ಸರ್, ಎಷ್ಟೋ ಜನ ಮಕ್ಕಳು ಆ, ಕೆಮ್ಮಿನ ಔಷಧಿ ತಗೊಂಡು ಆದ್ಮೇಲೆ ಕೂಡ ಕೆಮ್ಮು ಕಂಟಿನ್ಯೂ ಬರ್ತದೆ ಅನ್ನುವಂಥ ಆತಂಕದಲ್ಲಿ ತಂದೆ ತಾಯಿಗಳು ವೈದ್ಯರ ಹತ್ರ ಬರ್ತಿರ್ತಾರೆ. ಕೆಮ್ಮಿನ ಔಷಧಿ ಇಷ್ಟೇ ಪ್ರಮಾಣದಲ್ಲಿ ತಗೋಬೇಕು, ಹೀಗೆ ತಗೋಬೇಕಂತ ವೈದ್ಯರು ಸಲಹೆ ಕೊಟ್ಟರು ಕೂಡ ಯಾವುದೋ ಒಂದು ಆ, ನಿರ್ಲಕ್ಷ್ಯಕ್ಕೆ ಏನು ಔಷಧಿಗಳು ತಂದು ತಂದು ಹಾಕಿರ್ತಾರೆ. ಈ ಈ ಒಂದು ಆ, ಭಯಕ್ಕೆ ಆ, ಪಾಲಕರಿಗೆ ಏನ್ ಸಲಹೆ ಸೂಚನೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳಿದೆ ನಿಮ್ಗ, ಒಂದು ಔಷಧ ಅನ್ನೋದು ಹೆಂಗಂದ್ರೆ ವಿಷಯನೇ ಸರಿ ಪ್ರಮಾಣ ತಗೋದಿಲ್ಲ ಔಷಧ ಆಗಿ ಆಕ್ಟ್ ಆಗುತ್ತೆ, ಔಷಧನೇ ಸರಿಯಾಗಿ ಹೆಚ್ಚು ಪ್ರಮಾಣ ತಗೊಂಡ್ರೆ ವಿಷ ಆಗುತ್ತೆ.
ಹ್ಮ್. ವಿಷ ಆಗುತ್ತೆ. ಹ್ಮ್. ಹ್ಮ್.
ಹಂಗಾಗಿ ಆ ವಯಸ್ಸಿಗೆ ನಾವು ಮಕ್ಕಳ ಡಾಕ್ಟರ್ ಯಾವಾಗ್ಲೂ ನಾನು ಹೇಳ್ತಿರ್ತೀನಿ, ಮಕ್ಕಳ ಡಾಕ್ಟರ್ ಅಂದ್ರೆ ಬಂಗಾರ ಮಾರೋರ್ ಇದ್ದಂಗಂತ. ನೀವು ತೂಕ ಮಾಡ್ಲಾರ್ದ ನಾನು ಒಳಗೆ ಬಿಡಲ್ಲ, ತೂಕ ಮಾಡಿ ಆ ತೂಕಕ್ಕೆ ಇಷ್ಟು ಕೆಜಿಗೆ ಪರ್ ಒಂದು ಕೆಜಿಗೆ ಇಷ್ಟೇ ಪ್ರಮಾಣ ಮಿಲಿಗ್ರಾಮ್ ಕೊಡ್ಬೇಕಂತ ಇರ್ತದೆ.
ಹೌದು. ಹ್ಮ್. ಇಷ್ಟೇ ಪ್ರಮಾಣ ಅಂತ. ಹೌದು.
ಅದ್ರ ತರ ಅದ್ರ ಪ್ರಕಾರ ತಗೊಂಡ್ರೆ ಬಹಳ ಟೈಮ್ನಲ್ಲಿ ಏನೂ ಆಗಲ್ಲ. ಬಟ್ ನಾವು ಬಹಳ ಟೈಮ್ನಾಗ ಏನ್ ಮಾಡ್ತೀವಿ ಅಂದ್ರೆ, ಈಗ ಕೊಟ್ಟಿವಿ ಒನ್ ಅವರ್ನಾಗ ಜ್ವರ ನಿಂದಿರ್ಬೇಕು, ನಿಂದಿರ್ಲಿಲ್ಲ ಅಂದ್ರೆ ಇನ್ನೊಂದ್ಸಲ ಹಾಕ್ಬಿಡೋದು ಔಷಧ ಅದನ್ನೇ.
ಹಾ, ಹೌದು. ಹ್ಮ್. ಹ್ಮ್. ಇನ್ನೊಂದ್ಸಲ ಹಾಕ್ಬಿಡೋದು. ಹ್ಮ್.
ಆಮೇಲೆ ಐದು ಎಮ್ ಎಲ್ ಕಡಿಮೆ ಆಗ್ಲಿಲ್ಲ ಅಂದ್ರೆ ಹತ್ತು ಎಮ್ ಎಲ್ ಹದಿನೈದು ಎಮ್ ಎಲ್ ಹಾಕ್ಬಿಡ್ಬೇಕು, ಬೇಗ ಆಗ್ಬಿಡ್ಬೇಕಂತ.
ಹತ್ತು ಎಮ್ ಎಲ್ ಬೇಗ ಬೇಗ ಕಡಿಮೆ ಆಗ್ಬಿಡ್ತದೆ ಆಗ್ಬಿಡ್ತದೆ. ಹ್ಮ್.
ಈಗ ಹೆಂಗ ರೈತರು ಬಹಳ ಟೈಮ್ನಾಗ ಈಗ ಹೆಂಗ ನಾವು ಕೆಂಪು ಆಹಾರ ಯಾಕೆ ಕುಲಗಡ್ತಾ ಇದೆ ಅಂದ್ರೆ ಜಲ್ದಿ ಬರ್ಲಿ ಅಂತೇಳಿ ಬಹಳ ಗೊಬ್ಬರ ಹಾಕೋದು, ಕಣ್ ಕ್ರಿಮಿ ಕಂಟ್ರೋಲ್ ಆಗಂತೇಳಿ ಜಗ್ಗಿ ಔಷಧಿ ಹೊಡೆಯೋದು.
ಹೌದು. ನಿಮ್ಗೆ ಕಂಟ್ರೋಲ್ ಆಗ್ಬೇಕಂತ ಜಗ್ಗಿ ಔಷಧಿ ಹೊಡೆದು ಬಿಡೋದು.
ಅದರಿಂದ ಏನ್ ಅನಾಹುತ ಆಗುತ್ತೆ ಪ್ರಾಬ್ಲಮ್ ಅದು ಗೊತ್ತಿಲ್ಲ.
ಹ್ಮ್. ಅದು ಗೊತ್ತಿಲ್ಲ.
ಕೆಲವೊಂದು ಇಮಿಡಿಯೇಟ್ಲಿ ಹಿಂಗ್ ಆಗುತ್ತೆ, ಈಗ ನಿನ್ನೆ ಮೊನ್ನೆ ಆಯ್ತಲ್ಲ ಇದು ಇಮಿಡಿಯೇಟ್ಲಿ ಗೊತ್ತಾಗುತ್ತೆ.
ಹ್ಮ್. ಹೌದು.
ಕೆಲವೊಂದನ್ನ ತಿಂಗಳಗಟ್ಲೆ ತಗೊಂತದ, ಡಾಕ್ಟ್ರಿಗೂ ಗೊತ್ತಾಗಲ್ಲ, ನಿಮಗೂ ಗೊತ್ತಾಗಲ್ಲ, ಯಾಕಂದ್ರೆ ಟೆಸ್ಟೇ ಮಾಡಲ್ಲ ನಾವು.
ಹ್ಮ್. ಎಷ್ಟೇ ಮಾಡೋದು.
ಫಾರ್ ಎಕ್ಸಾಂಪಲ್ ಕೆಲವೊಂದು ಔಷಧಿ ಕಿಡ್ನಿ ಕೆಡ್ತಾವ, ಈಗ ಆಗಲ್ಲ, ಇವತ್ತು ಕೊಟ್ಟಿದ್ದು ಎರಡು ತಿಂಗಳು ಮೂರು ತಿಂಗಳು ಆದ್ಮೇಲೆ ಆಗುತ್ತೆ.
ಹ್ಮ್.
ಆ ಅದಕ್ಕೆ ಜಾಸ್ತಿ ಪ್ರಮಾಣ, ಜಾಸ್ತಿ ಟೈಮು, ಜಾಸ್ತಿ ಸಮಯ ತಗೋಬಾರ್ದು.
ಹ್ಮ್. ಹೌದು.
ನನ್ ಕೆಲವೊಂದು ಆಂಟಿಬಯೋಟಿಕ್ ಮೂರು ದಿವಸಕ್ಕೆ ಐದು ದಿವಸಕ್ಕೆ ಬಂದ್ ಮಾಡಿ ಅಂತ ಹೇಳಿದ್ರೆ ಹತ್ತು ಹನ್ನೆರಡು ದಿವಸ ಆಗಿ ಹಂಗೆ ತಗೋತಾ ಇರ್ತಾರೆ ಅದನ್ನ ಔಷಧಿನ.
ಓ ಓ.
ಅದಕ್ಕೆ ಅದ್ ಬಾಟ್ಲ್ ಐತೆ ಅಂತ ಹೇಳೋದು ತಗೊಳ್ಳೋದು, ಅದಕ್ಕೆ ವೇಸ್ಟ್ ಮಾಡಬಾರ್ದು ಸರ್, ರೊಕ್ಕ ವೇಸ್ಟ್ ಆಗ್ಬಾರ್ದು ಸರ್ ಅಂತ ಹೇಳಿ ತಗೊಂಡ್ವಿ.
ಹ್ಮ್. ತಗೊಂಡ್ವಿ. ಹ್ಮ್.
ಈ ಅದಕ್ಕೆ ನನ್ ಕೆಲವೊಂದು ಔಷಧಿ ನೀವು ಹೇಳ್ದಂಗೆ ಪ್ರಮಾಣ ವೇಸ್ಟ್ ಆಗುತ್ತೆ.
ಹ್ಮ್.
ಅದು ಯಾಕಂದ್ರೆ ನನ್ನ ಕೈಯಲ್ಲಿ ಅದು ಪ್ರಮಾಣ ನಿರ್ಧಾರ ಮಾಡೋದು ನನ್ನ ಕೈಯಾಗಿಲ್ಲ.
ಹ್ಮ್.
ಹತ್ತು ಎಮ್ ಎಲ್ ಬರೋ ಔಷಧ ಮೂವತ್ತು ಎಮ್ ಎಲ್ ಬಾಟ್ಲ್ ಇರ್ತದೆ, ಮೂವತ್ತು ಎಮ್ ಎಲ್ ಬಾಟ್ಲ್ ಅರವತ್ತು ಎಮ್ ಎಲ್ ಬಾಟ್ಲ್ ಇರ್ತದೆ.
ಅರವತ್ತಾರು. ಹೌದು. ಹ್ಮ್.
ಅದನ್ನ ವೇಸ್ಟ್ ಆಗುತ್ತೆ ಅಂತ ನನ್ಗೆ ಗೊತ್ತಿತ್ತು, ನಾನು ಬರಿಬೇಕಾಗತ್ತೆ. ಯಾಕಂದ್ರೆ ಅದು ಕಡಿಮೆ ಬಾಟ್ಲ್ ಅಂತ ಇಲ್ಲ, ಅದಕ್ಕೆ ಅದು ವೇಸ್ಟ್ ಆಗುತ್ತೆ ಅಂದ್ರೂ ಪರವಾಗಿಲ್ಲ, ಎಷ್ಟು ದಿವಸ ಇರ್ತಾರೆ ಅಷ್ಟು ದಿವಸ ತಗೊಳ್ರಿ.
ಇಲ್ಲ. ಹ್ಮ್. ಹ್ಮ್.
ಐತಂತ ಜಾಸ್ತಿ ದಿವಸ ಕೊಡೋದು, ಕಡಿಮೆ ಆಗ್ಲಿಲ್ಲ ಅಂತ ಜಾಸ್ತಿ ಟೈಮ್ ಕೊಡೋದು, ಅದನ್ನೇ ಜಾಸ್ತಿ ಪ್ರಮಾಣ ಕೊಡೋದು ಮಾಡಿದ್ರೆ ಅನಾಹುತಕ್ಕೆ ಆಹ್ವಾನ ಮಾಡಿದಂಗೆ ಆಗುತ್ತೆ.
ಹ್ಮ್. ಹ್ಮ್. ಹೌದು ಸರ್. ಈಗ ಆ, ಈ ಘಟನೆಗಳು ಆದವಲ್ಲ ಸರ್, ಈಗ ನೇರವಾಗಿ ಈ ವೈದ್ಯರನ್ನು ಅಟ್ಯಾಕ್ ಮಾಡ್ತಾರೆ, ವೈದ್ಯರಿಗೆ ದೂರು ಕೊಡೋ, ವೈದ್ಯರನ್ನೇ ಆ, ದೋಷಗಳನ್ನಾಗಿ ಮಾಡ್ತಾರೆ.
ಹ್ಮ್
ವೈದ್ಯರು ಇದನ್ನು ಕೊಟ್ಟರು, ಔಷಧಿ ಕೊಟ್ಟರು, ನಮ್ಮ ಮಗುಗೆ ಹಿಂಗಾಯ್ತು, ಪ್ರಾಣ ಹೋಯ್ತು ಅಂತೇಳಿ ಆ, ಜೈಲಿಗೆ ಹಾಕ್ತಕ್ಕಂಥ ಉದಾಹರಣೆಗಳು ಇದ್ದವು. ಮೊನ್ನೆ ಕೂಡ ಅದೇನಾಯ್ತು. ಹೀಗಾಗಿ ಈ ಔಷಧಿಗಳಲ್ಲಿ ಆ, ಯಾರನ್ನ ದೂರಬೇಕು ಈ ತರ ಆದಾಗ, ಈ ಘಟನೆಗಳಾದಾಗ ಯಾರು ಹೊಣೆಗಾರರು ಅನ್ನುವಂಥ ಪ್ರಶ್ನೆ ಬಂದಾಗ ತಾವು ವೈದ್ಯರಾಗಿ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನೆನಪಿರ್ಬೇಕು ಇದನ್ನ. ನಾವು ಮನುಷ್ಯರಿಗೆ ಕಾಣಂತದ್ ಯಾರಂದ್ರೆ ನಿಮಗೆ ಯಾರು ಲಾಸ್ಟಿಗೆ ನಿಮ್ಗೆ ಔಷಧ ಕೊಟ್ರಪ್ಪ, ಡಾಕ್ಟರ್ ಬರ್ದಾರ ಅದಕ್ಕೆ ಹಿಂಗಾಗ್ಯದಂತ.
ಹ್ಮ್. ಹೌದು. ಹ್ಮ್.
ಬಟ್ ಡಾಕ್ಟರ್ ತಲ್ಲಿ ನೆನಪಿಡ್ಬೇಕು, ಡಾಕ್ಟ್ರಿಗೆ ಯಾವ ರೋಗಕ್ಕೆ ಯಾವ ಔಷಧ ಅಂತ ಗೊತ್ತಿರ್ತದ ಹೊರತು ಈ ಮೆಡಿಸಿನ್ ಅಲ್ಲಿ ಏನು ಕಲಬೆರಕೆ ಆಗಿದೆ, ಏನು ಕಲಬೆರಕೆ ಔಷಧ ಕೊಡೋದು ಏನ್ ಔಷಧಿ ಇರುತ್ತೆ ಗೊತ್ತಿರುತ್ತೆ.
ಹ್ಮ್. ಏನು ಏನು ಕಂಟೆಂಟ್ ಇರುತ್ತದೆ, ಹೇಗೆ ಕಲಬೆರಕೆ ಆಗಿದೆ ಏನ್ ಗೊತ್ತಿರ್ತದೆ, ಏನು ಮಿಕ್ಸ್ ಆಗಿದೆ,
ಅದ್ರೊಳಗೆ ಏನ್ ಹೇಳಿದ್ನಲ್ಲ ಮೊನ್ನೆ, ಅದು ಏನು ಮಿಕ್ಸ್ ಅಂತ ಯಾರು ಬರ್ದಿರಲ್ಲ.
ಬರ್ದಿಲ್ಲ.
ಅದು ಸರ್ಕಾರ ಮಿಕ್ಸ್ ಮಾಡಿ ಹೇಳಿರ್ತದೆ, ಫಿಕ್ಸ್ ಮಾಡಿರ್ತದೆ, ಅದ್ರ ಪ್ರಕಾರ ಅವ್ರು ಮಾಡ್ಬೇಕು.
ಹ್ಮ್.
ಈ ಡೈಥೈಲ್ ಗ್ಲೈಕಾನ್ ಅಂತ ಮಿಕ್ಸ್ ಆಗಿ ಅದ್ರೊಂದು ಏನ್ ಪ್ರಾಣ ಕಳ್ಕೊಂಡವ, ಅದ್ರ ಬಾಟ್ಲಲ್ಲಿ ಮೆನ್ಷನ್ನೇ ಮಾಡಿರಲ್ಲ, ಅವ್ರು ಬರ್ದೇ ಇರಲ್ಲ.
ಹ್ಮ್. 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 ಹ್ಮ್.
ನಮ್ ಔಷಧ ಏನಿರ್ತದೆ ಅದನ್ನ ಮಾತ್ರ ಬರ್ದಿರ್ತಾರೆ.
ಹ್ಮ್.
ಅದು ಕರ್ಗಂತ ಕರಗ್ಲಾರ್ದಂತ ಇಡೋ ಅಂತ ಏನೇನಾದ್ರ ಒಳಗ ಅವಯವಗಳು ಇರ್ತಾವೆ, ಅದು ಯಾರು ಮೆನ್ಷನ್ ಮಾಡಿರಲ್ಲ.
ಹ್ಮ್.
ಅದು ನನ್ನ ಕೈಯಲ್ಲಿ ಇಲ್ಲ.
ಓಹೋ. ಹ್ಮ್.
ಅದು ಔಷಧ ಕಂಪನಿಗಳು ಒಳ್ಳೆ ಕಂಪನಿಗಳು ಆಗ್ಬೇಕು. ಅದಕ್ಕೆ ನಾ ಯಾವಾಗ್ಲೂ ಹೇಳೋದು, ಒಳ್ಳೆ ಕಂಪನಿ ಔಷಧ ತಗೊಳ್ರಿ, ಸ್ಟ್ಯಾಂಡರ್ಡ್ ಕಂಪನಿ ತಗೊಳ್ರಿ.
ಹ್ಮ್. ಹ್ಮ್. ಸ್ಟ್ಯಾಂಡರ್ಡ್ ಇರ್ಬೇಕು, ಸ್ಟ್ಯಾಂಡರ್ಡ್ ಕಂಪನಿಗಳು ತಗೊಳ್ಳಿ.
ಎಲ್ಲೆಲ್ಲ ಹೋಗಿ ಕಡಿಮೆ ಸಿಗ್ತದಂತ ಯಾರ್ಯಾರೋ ಬಣ್ಣ ಬಣ್ಣದ ಔಷಧ ತಗೊಂಡ್ಬಂದ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಸ್ವಲ್ಪ ತುಟ್ಟಿ ಆದ್ರೂ ಪರವಾಗಿಲ್ಲ, ಒಳ್ಳೆ ಕಂಪನಿ ಔಷಧ ತಗೊಳ್ರಿ.
ಒಳ್ಳೆ ಕಂಪನಿ ತಗೊಳ್ಳಿ.
ಒಳ್ಳೆ ಕಂಪನಿಯಿಂದ ಆಗಲ್ಲ ಅಂತಲ್ಲ, ಬಟ್ ಪ್ರಮಾಣ ಬಹಳ ಕಡಿಮೆ.
ಹ್ಮ್. ಭಾಳ ಕಡಿಮೆ.
ಯಾಕಂದ್ರೆ ಅವರಿಗೆ ತಮ್ಮ ಕಂಪನಿಯ ಹೆಸರು, ತಮ್ಮ ಕಂಪನಿ ಮರ್ಯಾದೆ ಮುಖ್ಯ ಆಗಿರ್ತದೆ.
ಹ್ಮ್.
ಎಲ್ಲ ಸ ಔಷ ರೊಕ್ಕ ಮಾಡ್ಕೊಳ್ಳೋದಲ್ಲ.
ಎಸ್. ಹ್ಮ್.
ನೋಡಿ, ಎಲ್ಲಾ ಔಷಧ ಕಂಪನಿಗಳು ಬಿಸ್ನೆಸ್ ಮಾಡಕ್ಕಾದ್ರೆ ರೊಕ್ಕ ಮಾಡಿ ಯಾರು ನಮ್ಗೆ ಫ್ರೀ ಕೊಡಲ್ಲ.
ಬಟ್ ಕ್ವಾಲಿಟಿ, ಅದರ ಪ್ರಮಾಣ ಅದು ಚಲೋ ಇತ್ತು ಅಂದ್ರೆ ಒಳ್ಳೇದು. ಕಮ್ ಔಷಧಿನ ಹೆಂಗ್ ಹೆಂಗ್ ಬರ್ತದ ಅಂತ ನೋಡೋಣ. ಮೊದಲು ರೋಗ ರೋಗ ರೋಗಿ ಬಗ್ಗೆ ಹೇಳಿದೆ, ಆಮೇಲೆ ವೈದ್ಯ ಬರೆಯೋದ್ರ ಬಗ್ಗೆ ಹೇಳಿದೆ. ಅದರಿಂದ ಮೆಡಿಕಲ್ ಶಾಪ್ನ ಮೆಡಿಕಲ್ ಶಾಪ್ ದಯವಿಟ್ಟು ಎಲ್ಲ ಮೆಡಿಕಲ್ ಶಾಪ್ನಲ್ಲಿ ಒಂದು ಪ್ರಮಾಣೀಕರಿಸಿದ ವೈದ್ಯ ಆ ಔಷಧ ಕೊಡುವಂಥ ವ್ಯಕ್ತಿ ಇರಬೇಕು.
ಹ್ಮ್.
ಭಾಳ ಟೈಮ್ನಲ್ಲಿ ಇರಲ್ಲ, ಯಾರು ಕೂಡಿಸ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ ಯಾವ ಮೆಡಿಸನ್ ಏನು ಅಂತ.
ಕೂಡಿಸಿರ್ತಾರೆ, ಹೌದು. ಹ್ಮ್.
ಅದನ್ನು ಒಂದು ಬರೆದ್ರೆ ಇದು ಅದು ಒಂದೇ ತಗೊಳಮ್ಮ, ಇದು ಒಂದೇ ಕಂಪ್ನಿ ಬೇರೆ, ಅದು ನಡೀತದೆ ತಗೊಳಮ್ಮ, ಇದು ಒಂದೇ ಥರ ಇರ್ತದೆ ತಗೊಳಮ್ಮ ಅಂತ ಎರಡು ಮೂರು ಅಕ್ಷರ ನೋಡಿ ಅದು ಸೇಮ್ ಇರೋದನ್ನು ಕೊಟ್ಬಿಡ್ತಾರೆ.
ಹ್ಮ್.
ಅದು ದಯವಿಟ್ಟು ಹಂಗೆ ಮಾಡ್ಕೋಬಾರ್ದು.
ಹ್ಮ್.
ಆಮೇಲೆ ಬರೋಬ್ಬರಿ ಅದನ್ನು ಈ ಈ ಟೆಂಪ್ರೇಚರ್ನಲ್ಲಿ ಸ್ಟೋರ್ ಮಾಡಿರ್ಬೇಕು, ಹಿಂಗೆ ಇಟ್ಟಿರ್ಬೇಕು ಅಂತ ಇರ್ತದೆ. ಅದೇ ಪ್ರಮಾಣದಲ್ಲಿ ಔಷಧ ಅಂಗಡಿಯಾಗ ಇಡಬೇಕು.
ಹ್ಮ್.
ಒಂದು ಔಷಧ ಅಂಗಡಿಯವ್ರು ಎಲ್ಲಿಂದ ತಗೊಂತಾರ? ಔಷಧ ಕಂಪ್ನಿಯಿಂದ.
ಕಂಪ್ನಿಯಿಂದ.
ಔಷಧ ಕಂಪ್ನಿಯಲ್ಲಿ ಬಹಳ ಲಕ್ಷಾಂತರ ಕಂಪ್ನಿಗಳದಾವೆ.
ಹ್ಮ್.
ಕಂಟ್ರೋಲ್ ಬಹಳ ಕಡಿಮೆ ಆಗ್ಬಿಟ್ಟದ ನಮ್ಮಲ್ಲಿ. ಡ್ರಗ್ ಇನ್ಸ್ಪೆಕ್ಟರ್ ಸಂಖ್ಯೆ ಬಹಳ ಕಡಿಮೆ ಇದೆ.
ಹ್ಮ್.
ಆ ಡ್ರಗ್ ಕ್ವಾಲಿಟಿ ಸರಿ ಐತಿ ಇಲ್ಲ ಅಂತ ಚೆಕ್ ಮಾಡುವಂಥ ಸರ್ಕಾರಿ ಸಂಸ್ಥೆಗಳು ಭಾಳ ಕಡಿಮೆ ಇದಾವೆ ನಮ್ಮಿರೋ ಜನಸಂಖ್ಯೆ.
ಚೆಕ್ ಮಾಡು. ಹ್ಮ್. ಹ್ಮ್. ಹೌದು ಹೌದು.
ಹಾಗಾಗಿ ನಿಗರಾಣಿ ಭಾಳ ಕಡಿಮೆ ಆಗಿ ಇಂಥವೆಲ್ಲ ಅನಾಹುತ ಆಗ್ತಿದ್ದಾವೆ.
ಹ್ಮ್. ಎಸ್.
ಕೆಲವೊಂದು ಔಷಧನ ಕೆಲವೊಂದು ವಯಸ್ಸಿಗೆ ಕೊಡಬಾರ್ದಂತೈತೆ, ಕೆಲವೊಂದು ಔಷಧಗಳು ಒಂದರ ಒಂದು ಮಿಕ್ಸ್ ಮಾಡಿ ಕೊಡಬಾರ್ದಂತದ.
ಹ್ಮ್. ಕೊಡು.
ಅದು ನಾವು ಅಂತ ಹೇಳೋದು ಇರ್ರ್ಯಾಷನಲ್ ಕಾಂಬಿನೇಷನ್ ಅಂತ ಹೇಳ್ತೀವಿ.
ಹ್ಮ್.
ಇದು ಸಮ್ ಸಮರ್ಪಕ ಅಲ್ಲದಂಥ ಒಂದು ಮಿಕ್ಸರ್ ಮಾಡಿ ಕೊಡ್ತಾರೆ.
ಹ್ಮ್.
ಔಷಧ ನಮ್ಮ ಬುಕ್ನಲ್ಲಿ, ನಮ್ಮ ವಿಜ್ಞಾನದಲ್ಲಿ ಈ ಔಷಧ ಎರಡು ಮಿಕ್ಸ್ ಇರಬಾರ್ದು ಅಂತ ಐತೆ, ಈ ವಯಸ್ಸಿಗೆ ಇದನ್ನು ಕೊಡಬಾರ್ದು ಅಂತ ಐತೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಷ್ಟೆಲ್ಲ ಇದ್ರೂ ಅದು ಯಾಕೆ ಔಷಧ ಮಾಡಿ ನೀವು ರಿಲೀಸ್ ಮಾಡ್ತೀರಿ, ಯಾಕೆ ನಮಗೆ ಸಿಗಂಗೆ ಮಾಡ್ತೀರಿ, ಯಾಕೆ ಬರೇ ಮೊದಲೇ ಅಲ್ಲೇ ಬಂದ್ ಮಾಡಿಬಿಡ್ರಲ್ಲ.
ಮಾಡ್ತಾರೆ. ಹ್ಮ್ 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 ಹ್ಮ್.
ಈಗ ಹೆಂಗಾಗ್ಬಿಟ್ಟದ ಅಂದ್ರೆ ಅದರಿಂದ ನನಗೆ ಸರ್ಕಾರ ಲಾಭ ಬರ್ತದೆ ಅನ್ನೋದು ಒಂದೇ ಉದ್ದೇಶ ಆಗ್ಬಾರ್ದು.
ಹೌದು. ಹ್ಮ್.
ಮೊದಲೇ ಮಾತು ನೀವು ಮೂಲದಲ್ಲಿ ಅದನ್ನು ಕಟ್ ಮಾಡಿದರೆ ಹಿಂಗೆ ಈ ಡಾಕ್ಟ್ರ್ ತಲ್ಲಿ ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್. ಎಸ್. ಹ್ಮ್.
ಬರೆದ ಮೇಲೆ ಬಂದ ಮೇಲೆ ನಾವು ಬರಿಬಾರ್ದು ಆ ಮಾತು ಬೇರೆ, ಬಟ್ ಎಲ್ಲ ಕಡೆಯಿಂದ ಮಾಡ್ರಲ್ಲ, ನೀವು ವೈದ್ಯರಿಗೂ ಹೇಳ್ರಿ ಅಂತ ಬರಿಬೇಡ್ರಿ ಅಂತ.
ಹ್ಮ್. ಹ್ಮ್.
ಬರಿಲಾರ್ದಂಗೆ ಅವಕಾಶ ಇರ್ಲಾರ್ದಂಗೆ ಔಷಧ ಅಂಗಡಿಗೆ ಇಡಬೇಡ್ರಿ, ಔಷಧ ಅಂಗಡಿ ಇಡ್ಲಾರ್ದಂಗೆ ಕಂಪನಿನೇ ತಯಾರು ಮಾಡಿಬಿಡ್ರಲ್ಲ.
ಹ್ಮ್. ಔಷಧಿ ಪರ್ಮಿಷನ್ ಕಂಪನಿ ತಯಾರು ಪರ್ಮಿಷನ್ ಕೊಡೋದಂದ್ರೆ ಆಯ್ತು.
ಹಂಗೆ ಮಾ ಪರ್ಮಿಷನ್ ಕೊಡಲಿಲ್ಲ ಅಂದ್ರೆ ಆಗೋಯ್ತಲ್ಲ.
ಹ್ಮ್. ಹೌದು.
ಅದು ಎಲ್ಲ ಮಾಡಲಾರ್ದ ಕೊನೆಗೆ ವೈದ್ಯರನ್ನು ಮಾತ್ರ ಬ್ಲೇಮ್ ಮಾಡೋದು ಈ ಅದಕ್ಕೆ ಉತ್ತರ ಅಲ್ಲ.
ಇಲ್ಲ, ಹೌದು. ಎಸ್.
ಅದಕ್ಕೆ ಅದರಿಂದ ನಾವು ಅನಾಹುತ ತಪ್ಸೋಕ್ಕಾಗಲ್ಲ. ದಯವಿಟ್ಟು ಇದೊಂದು ಈ ಒಂದು ಘಟನೆ ಎಲ್ಲದಕ್ಕೂ ಎಚ್ಚರ ಗಂಟಿಕೆ ಆಗ್ಬೋದು.
ಹ್ಮ್ ಹ್ಮ್.
ಇನ್ನೊಂದು ಅಮೂಲ್ಯ ಜೀವ ಈ ಥರ ಇನ್ನೊಂದು ಸಲ ಹಾಕಬಾರ್ದು, ಪ್ರಾಣ ಹೋಗ್ಬಾರ್ದು. ಯಾಕಂದರೆ ಏನೋ ಡಾಕ್ಟರ್ನ ಮೇಲೆ ನಂಬಿಕೆ ಇಟ್ಕೊಂಡು, ವೈದ್ಯರ ಮೇಲೆ ನಂಬಿಕೆ ಇಟ್ಕೊಂಡು ಬಂದವರಿಗೆ ಈ ಥರ ಮಗುನ ಪ್ರಾಣ ಕಳ್ಕೊಂಡು ಹೋಯ್ತು ಔಷಧಿಯಿಂದ ಅಂತ ಹೇಳಿದ್ರೆ ಔಷಧ ವ್ಯವಸ್ಥೆ ಮೇಲೆ, ವೈದ್ಯರ ವ್ಯವಸ್ಥೆ ಮೇಲೆ ಎಲ್ಲ ಅಪನಂಬಿಕೆ ಬರುತ್ತೆ.
ಹೌದು. ಹ್ಮ್. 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 ವೇತನ ವ್ಯವಸ್ಥೆ ಮೇಲೆ ಅಪನಂಬಿಕೆ ಬಂದು ಬರ್ತದೆ. ಹೌದು.
ಅದು ಬರೋದು ಇನ್ನೂ ಲೇಟಾಗಿ ರೋಗ ಅನಾಹುತ ಇನ್ನೊಂದಿಷ್ಟು ಪ್ರಾಣ ಕಳ್ಕೊತಾರೆ.
ಹ್ಮ್.
ಅದು ಆಗಬಾರ್ದಂತ ಸರ್ಕಾರದಿಂದ ಹಿಡಿದು ವೈದ್ಯರವರೆಗೆ ಎಲ್ಲರೂ ಎಚ್ಚರ ತಗೊಂಡ್ರೆ ಇದು ಅನಾಹುತ ಡೆಫಿನೆಟ್ಲಿ ತಪ್ಪಿಸ್ಬೋದು.
ಎಸ್. ಹ್ಮ್. ನಿಜವಾಗ್ಲೂ ಸರ್, ಈಗ ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಔಷಧಿ ಬಗ್ಗೆ, ಯಾಕಂದರೆ ಈಗಾಗಲೇ ತುಂಬ ದೀರ್ಘವಾಗಿ ಎಲ್ಲರಿಗೂ ಔಷಧವನ್ನು ಹೇಗೆ ತಗೋಬೇಕು ಮತ್ತು ಎಷ್ಟು ಪ್ರಮಾಣದಲ್ಲಿ ತಗೋಬೇಕು, ಮಕ್ಕಳಿಗೆ ವಿಶೇಷವಾಗಿ ಏನನ್ನು ತಗೋಬೇಕು, ಹೇಗೆ ತಗೋಬೇಕು ಅನ್ನೋದನ್ನು ಕುರಿತು ಕೂಡ ಹೇಳಿದ್ರಿ. ಜೊತೆಗೆ ಈ ಔಷಧಿ ಕಂಪನಿಗಳು ಔಷಧಿ ತಯಾರು ಮಾಡುವಂಥ ಸಮಯದಲ್ಲಿ ಏನೆಲ್ಲ ಮಾರ್ಗಸೂಚಿಗಳನ್ನು ಅನುಸರಿಸಿ ತಯಾರು ಮಾಡಬೇಕಾಗುತ್ತದೆ ಅನ್ನೋದನ್ನು ಕುರಿತು, ಜೊತೆಗೆ ಸರ್ಕಾರ ಕೂಡ ಮುಖ್ಯವಾಗಿ ಇಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಆ ಕಂಪನಿಗಳಿಗೆ ಕಂಡೀಷನ್ಗಳು ಹಾಕಿ ಹೀಗೇ ಮಾಡಬೇಕು ಅಂತೇಳಿ ಪರ್ಮಿಷನ್ ಕೊಡುವಾಗ ಕೂಡ ನೀವು ಹೇಳ್ದಂಗೆ ಆ ಕಂಡೀಷನ್ ಮೇಲೇ ಕೊಡಬೇಕಾಗ್ತದೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಈ ಸಿಸ್ಟಮ್ ಸರಿಯಾಗಬೇಕಂತಂದರೆ ನಿಜವಾಗ್ಲೂ ಸರ್ಕಾರನೇ ಮುಖ್ಯ ಒಂದು ಕಾರಣ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಸರ್, ನಮ್ಮ ಕೇಳುಗರಿಗೆ ಕೊನೆಯದಾಗಿ ಈ ಔಷಧಿಯ ಬಗ್ಗೆ ಏನು ಒಂದು ಕಿವಿ ಮಾತಾಡಲಿಕ್ಕೆ ಇಷ್ಟಪಡ್ತೀರಿ?
ಅಯ್ಯೋ, ಔಷಧ ನಿಮ್ಗೆ ಗೊತ್ತಿರಬೇಕು, ಎಲ್ಲ ರೋಗಕ್ಕೂ ಔಷಧಿ ಇದೆ ಅಂತಲ್ಲ, ತನ್ನಂದು ತಾನೇ ಭಾಳ ರೋಗಗಳು ಕಡಿಮೆ ಆಗುತ್ತೆ.
ಹ್ಞೂ
ಹಾಗಾಗಿ ಎಲ್ಲದಕ್ಕೂ ಔಷಧ ತೊಗೊಳಕ್ಕೆ ಹೋಗ್ಬೇಡ್ರಿ. ತಗೋಬೇಕಾದ್ರೆ ವೈದ್ಯರನ್ನು ಸರಿಯಾಗಿ ಕೇಳಿ ಎಲ್ಲ ರೀತಿ ನಾನು ಹೇಳಿದೆ, ಯಾವ ಥರ ತೊಗೋಬೇಕು, ಎಷ್ಟು ತೊಗೋಬೇಕು, ಎಷ್ಟು ದಿವಸ ತೊಗೋಬೇಕು, ಊಟ ಆದಮೇಲೆ ಊಟಕ್ಕೆ ಮುಂಚೆ ತೊಗೋಬೇಕು, ಎಲ್ಲನೂ ಸ ಸರಿಯಾಗಿ ಕೇಳ್ಕೊಳ್ರಿ.
ಸರಿಯಾಗಿ ತಗೋ. ಹ್ಞೂ
ಇದು ನಿಮ್ಮ ಹಕ್ಕು. ನೀವು ಕಷ್ಟಪಟ್ಟು ಹಣ ಕೊಟ್ಟು ವೈದ್ಯರಲ್ಲಿ ಬಂದು ಕೇಳಬೇಕಾದ್ರೆ ನೀವೆಲ್ಲ ಆ ವೈದ್ಯರಿಗೆ ಟೈಮ್ ಇಲ್ಲ ಅಂತಲ್ಲ, ಕೇಳಬೇಕು, ಅವ್ರ ವೈದ್ಯರು ಹೇಳಬೇಕು, ನೀವು ಕೇಳಬೇಕು. ನೀವು ಮೊದಲು ಹೊರಗಡೆ ಕೇಳ್ರಿ, ಅದಕ್ಕೂ ಆಗಲಿಲ್ಲ ಅಂದ್ರೆ ನಮ್ಮಲ್ಲಿ ಬಂದು ಕೇಳ್ರಿ. ಆಮೇಲೆ ಸರಿಯಾಗಿ ಬರ್ಸ್ಕೊಳ್ರಿ. ನಿಮ್ಗೆ ಗೊತ್ತಾಗಲಿಲ್ಲ, ಅವ್ರ ಅವರ ಹ್ಯಾಂಡ್ ರೈಟಿಂಗ್ ಗೊತ್ತಾಗಲಿಲ್ಲ ಅಂದ್ರೆ ನೀವೇ ಬರ್ಕೊಳ್ರಿ, ಅಲ್ಲೇನೆ ಹಿಂದೆ ಡಬ್ಬೆ ಮೇಲೆ ಬರ್ಕೊಳ್ರಿ, ಟ್ಯಾಬ್ಲೆಟ್ ಮೇಲೆ ಬರ್ಕೊಳ್ರಿ, ಆ ಹಾಳಿ ಮೇಲೆ ಬರ್ಕೊಳ್ರಿ.
ಹ್ಞೂ
ಯಾವುದೇ ಅನುಮಾನಕ್ಕೆ ಆಸ್ಪದ ಇರ್ಲಾರ್ದಂಗೆ ವೈದ್ಯರ ಕೋಣೆಯಿಂದ ಹೊರಗೆ ಬರ್ರಿ. ಪೂರ್ತಿ ಕ್ಲಿಯರ್ ಆದಮೇಲೆ ಮಾತ್ರ ಹೊರಗೆ.
ಎಸ್ ಹ್ಞೂ
ಯಾಕಂದ್ರೆ ಇದು ಔಷಧಕ್ಕೆ ನಮಗೆ ಗೊತ್ತಿರ್ಬೇಕು, ಹೆಚ್ಚು ಕಡಿಮೆ ಕೊಟ್ಟರೆ ಅದು ಔಷಧನ ಅನಾಹುತ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಸರಿಯಾಗಿ ಕೇಳ್ಕೊಳ್ರಿ, ಸರಿಯಾದ ಪ್ರಮಾಣದಲ್ಲಿ ತಗೊಳ್ರಿ. ನಿಮ್ಮ ಮುನ್ನೆಚ್ಚರಿಕೆ ನೀವು ನಿಮ್ಮ ಕೈಯಲ್ಲಿ ಇತ್ತಂದ್ರೆ ಇಂಥವು ಯಾವ ಅನಾಹುತವಾಗಲ್ಲ, ನಮ್ಮ ಪ್ರಾಣ ನಮ್ಮ ಮಕ್ಕಳ ಪ್ರಾಣಕ್ಕೂ ಯಾವುದೇ ಅಪಾಯವಾಗಲ್ಲ.
ಔಷಧಿ ತೆಗೆದುಕೊಳ್ಳುವ ಮುನ್ನ ಎಚ್ಚರಿಕೆ ಏನು ಅನ್ನೋದನ್ನು ಕುರಿತು ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಟ್ಟರೆ, ನಮ್ಮ ಕೇಳುಗರಿಗೆ ತಾವು ಬಂದು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ನಮಸ್ಕಾರ, ನಮಸ್ಕಾರ.